ನಮಃ ಶಿವಾಯ, ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ತ್ರೈಲೋಕ್ಯ ಸಂಪದಾಲಯಕ್ಕೆ ಸಮ್ಮುಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ. ಕೇವಲ ಕ್ಯಾಡಗಿ ಜನ ಮಾತ್ರ ಅಂದ ಉದ್ಧಾರ ಆಕರೆ. ಆದ್ರೆ ಅವರಲ್ಲಿ ಸಂಕಲ್ಪ ಏನು ಒತ್ತುಕೊಂಡದ ಕೇಳಿದ್ರೆ ಬಸವ ಪುರಾಣದೊಳಗಿರ್ತಕ್ಕಂಥ ತಾಕತ್ತ, ಆ ಬಸವ ಪುರಾಣದೊಳಗಿರ್ತಕ್ಕಂಥ ಶಕ್ತಿ ಅನ್ನತಕ್ಕಂಥದ್ದನ್ನು ಬರೀ ಇದು ಕ್ಯಾಡಗಿ ಗ್ರಾಮಕ್ಕೆ ಅಂದ ಮಾತ್ರ ಅಂದ ಮೀಸಲಾಗಿರಬಾರ್ದು. ನನ್ನನ್ನು ಪ್ರೀತಿ ಮಾಡತಕ್ಕಂಥ ಭಕ್ತರು ಊರುಗಳೇನಿರ್ತಾವಲ್ಲ ಆ ಭಕ್ತರನ್ನು ಕೂಡ ಉದ್ಧಾರ ಆಗಬೇಕು ಅನ್ನುವಂಥ ಭಾವನೆ ಇಟ್ಟುಕೊಂಡು ಇವತ್ತು ನಿಮ್ಮ ಕೂಡಲಿಕ್ಕೆ ಅಂದ ಬಸವ ಪುರಾಣ ಅಂತಕ್ಕಂಥ ತಗೊಂಡು ಬಂದಿದ್ದಾರೆ. ಇದು ನಿಮ್ಮ ಉದ್ಧಾರಕ್ಕಾಗಿದು. ಇದರಿಂದ ಬೇರೆ ನಮಗೆ ಯಾರಿಗೂ ಕೂಡ ಏನು ಲಾಭ ಏನಿಲ್ಲ. ಇದು ಯಾರಿಗೆ ಲಾಭ ತಗೊಂಡ ಕೇಳಿದ್ರೆ ನೀವೇನು ಇವತ್ತು ಕೂಡಿರಲ್ಲ, ನೀವು ಕೂಡಿರ್ತಕ್ಕಂಥ ಭಕ್ತರಿಗೆ ಇದು ಬಸವ ಪುರಾಣ ಬರೀ ಊರಿಗೆ ಬಂದ್ರೆ ಸಾಕು, ಅಟ್ಟ ನಿಮ್ಮ ಜನ್ಮ ಅನ್ನತಕ್ಕಂಥದ್ದು ಪಾವನ ಆಗ್ತದೆ. ಯಾಕೆ ಜನ್ಮ ಪಾವನ ಆಗ್ತದ ತಗೊಂಡ ಕೇಳಿದ್ರೆ ಬಸವಣ್ಣನವರು ತಮಗಾಗಿ ಯಾವುದನ್ನು ಕೂಡ ಬೇಡಲಿಲ್ಲ. ಏನ್ರಿ, ತನಗಾಗಿ ಅಂದ ಸಂಪತ್ತು ಬೇಕು, ತನಗಾಗಿ ಅಂದ ಐಶ್ವರ್ಯ ಬೇಕು, ತನಗೆಂದ ಅರಮನೆ ಬೇಕು, ತನಗೆಂದ ಸುಖ ಬೇಕು ಅಂತಕ್ಕಂಥದ್ದನ್ನು ಬೇಡಿರ್ತಕ್ಕಂಥವ್ರು ಬಸವಣ್ಣವರಲ್ಲ. ಹಾಗಾದ್ರೆ ಬಸವಣ್ಣನವರ ನಿಯಮ ಏನಾಗಿತ್ತು ಅಂತ ಕೂಡ ಕೇಳಿದ್ರೆ, ಜಗತ್ತೆಲ್ಲ ನಕ್ಕೊಂತಿರಬೇಕು, ಜಗತ್ತಿಗೆ ಏನಾದರೂ ಬಂದ್ರೆ ದುಃಖ ಬಂದ್ರೆ ಅವೆಲ್ಲ ನನಗೆ ಬರಲಿ ಎತ್ತುಕೊಂಡು ನಮ್ಮಂಥದನ್ನು ಬೇಡಿ ಏನ್ರಿ ಇಡೀ ಜಗತ್ತಿಗೆ ಶಾಂತಿಯನ್ನು ಕೊಟ್ಟಿರ್ತಕ್ಕಂಥವ್ರು ಬಸವಣ್ಣನವರು. ಏನ್ರಿ ಬರೀ ಅಂದ ಶಾಂತಿಯನ್ನು ಮಾತ್ರ ಕೊಟ್ಟಿಲ್ಲ, ವಚನ ಸಾಹಿತ್ಯಗಳನ್ನು ಕೊಟ್ಟರು. ಏನ್ರಿ ಇವತ್ತು ಎಷ್ಟು ಜನ ಉದ್ಧಾರ ಆಗ್ಯಾರ? ಬರೀ ವಚನ ಸಾಹಿತ್ಯ ಸಾಹಿತ್ಯಗಳನ್ನು ಓದಿರ್ತಕ್ಕಂಥವ್ರು ಎಷ್ಟು ಜನ ಅಂದ ಜೀವನದೊಳಗೆ ಉದ್ಧಾರ ಆಗ್ಯಾರೆ. ಶರಣರ ನೂರು ವಚನಗಳನ್ನು ಓದೋದಕ್ಕಿಂತಲೂ ಕೂಡ ಒಂದೊಂದು ವಚನಗಳು ಇಟ್ಟು ಕಿಮ್ಮತ್ತಿನ ವಚನ ಅದಾವಲ್ಲ, ಆ ಕಿಮ್ಮತ್ತಿನ ವಚನ ಒಂದು ವಚನ ಅನ್ನತಕ್ಕ ನಾವು ತಿಳ್ಕೊಂಡ್ರೆ ಸಾಕು, ನಮ್ಮ ಜೀವನ ಅನ್ನತಕ್ಕಂಥದ್ದಿಂದ ಪಾವನಾಗಿ ಅಂದ ಹೋಗ್ತದೆ. ಬಸವಣ್ಣವ್ರ ಬಲ್ಲಿಂದ ಅಷ್ಟು ತಾಕತ್ತಿತ್ತು, ಅಷ್ಟು ಸಾಮರ್ಥ್ಯ ಇತ್ತು. ಒಂದಲ್ಲ ಎರಡಲ್ಲ ಎಂಬತ್ತು ನಾಲ್ಕು ಪವಾಡಗಳನ್ನು ಮಾಡಿರ್ತಕ್ಕಂಥವ್ರು ಬಸವಣ್ಣವರು. ಸುಮ್ಮನೆ ಒಂದು ಮಾತು ಹೇಳ್ತೀನಿ ನಿಮಗೆ, ಬಸವಣ್ಣನವರು ನಿತ್ಯ ನಿತ್ಯನ ಕೂಡ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗಿಂದ ಪ್ರಸಾದ ಮಾಡಿಸ್ತಿದ್ರು. ಕಲ್ಪನೆ ಇರಲಿ ನಿಮಗೆ. ಎಷ್ಟು ಜನ ಕೇವಲ ಒಬ್ಬರಿಗೆಲ್ಲ ಇಬ್ಬರಿಗೆಲ್ಲ ಏನೇ ನಾವು ನಾವು ಮೊದಲಿಂದ ಊಟ ಮಾಡಿಸ್ತಿದ್ವಿ ಜಂಗಮರಿಗೆ. ಅವಾಗೆಲ್ಲ ಪ್ರತಿನಿತ್ಯನೂ ಒಬ್ಬ ಜಂಗಮರಿಗೆ ಊಟ ಮಾಡಿಸ್ತಕ್ಕಂಥ ಪದ್ಧತಿ ಇತ್ತು ಈ ಅಜ್ಜಿದೇರ ಕಾಲದಾಗ. ಅವೆಲ್ಲ ಹೋಗ್ಯಾವ ಈಗ. ಏನ್ರಿ ಮುಂದೆ ಸೋಮವಾರಕ್ಕೊಮ್ಮೆ ಅಂದ ಜಂಗಮರಿಗೆ ಉಣಿಸ್ತಿದ್ರು, ಸೋಮವಾರಕ್ಕೂ ಹೋಗ್ಯಾವ. ಈಗ ಅಮಾಸಿ ಹುಣ್ಣಿಮೆಗೆ ಬಂದಾವ, ಯಾವ ಅಮಾಸಿ ಹುಣ್ಣಿಮೆಗೂ ಹೋಗ್ಯಾವ ಈಗ.
ಏನ್ರಿ ಅಮಾಸಿ ಉಂಡಿಗೂ ಐಗಳು ಉಣಸೋರು ಹೋಗ್ಯಾರ, ಅವ್ರಿಗೆ ಟೈಮ್ ಸಾಲಲ್ದು. ಮುಂಜಾನೆ ಎದ್ದಂದ ಘಟಬಾಯಿ ಜಲ್ ತೊಗೊಳ್ಳಾರ್ದೇನೆ ಚಹಾ ಕುಡ್ಲ್ಯಾಕ ಏನ್ರಿ ಅವರಿಗೆ ಟೈಮ್ ಸಾಲಲ್ದು. ಇನ್ನು ಐಗಳಿಗೇನು ಉಣಿಸಿ. ಅವಾಗೆಲ್ಲ ಒಂದು ನಿಯಮ ಇತ್ತು, ಪ್ರತಿನಿತ್ಯನೂ ಜಂಗಮರಂದ ಮನೆಗೆ ಬಂದು ಪ್ರಸಾದ ಮಾಡ್ಕೊಂಡು ಹೋಗುವವರೆಗೂ ಕೂಡ ಆ ಮನೆಗಿಂದ ಯಾರೂ ನೀರು ಕುಡಿತಿದ್ದಿಲ್ಲ, ಯಾರೂ ಊಟ ಮಾಡ್ತಿದ್ದಿಲ್ಲ. ಆದ್ರೆ ಇವತ್ತು ದಿನಮಾನ ಹಂಗೆ ಉಳಿದಿಲ್ಲ. ಹಾಸಿಗೆಂದು ಎದ್ದು ಕೂಡಲೇ ನಮ್ಮ ಮೊದಲು ಗಂಡಗ ಗಂಡನ ನೆವ ಮಾಡ್ಕೊಂಡು ಹೆಣ್ಮಕ್ಳೇ ಚಹಾ ಕುಡ್ಲಾಕತ್ತಾರ. ಯಾಕ್ರಿ ಕುಡ್ಲಾಕತ್ತಾರ? ಚಹಾ ಕುಡಿದ್ರೆ ತಲೆ ಟೆನ್ಷನ್ ಹೋಗ್ಕದ. ಹಾಂ, ಅವ ಏನ ಕವದೆಗೆ ಮಕ್ಕೊಂಡಿದ್ದ, ನನಗೆ ಹೋಗಿ ಚಹಾ ಕುಡ್ಬೇಕು, ಬೆಡ್ ಟೀ. ಏನ್ರಿ ಇವತ್ತಿನ ದಿನಮಾನ ಹಂಗದಾವ. ಆದ್ರೆ ಅವತ್ತಿನ ದಿನಮಾನದೊಳಗೆ ಹೆಂಗಿತ್ತು ಬಸವಣ್ಣವ್ರ ನಿಯಮ ಏನು? ನಿತ್ಯ ನಿತ್ಯನೂ ಕೂಡ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗೆ ಅಂದ ನಿತ್ಯ ನಿತ್ಯನೂ ಕೂಡ ಪ್ರಸಾದ ಮಾಡಿಸೋದು. ನಮ್ಮ ಮನೆಗೆ ಅಂದ ಬೀಗರು ಬಂದ್ರೆ ಅಂದ ಒಬ್ಬರಿಗೆ ಇಬ್ಬರಿಗೆ ಊಟ ಮಾಡಿಸೋದಾಗಂಗಿಲ್ಲ. ಒಂದು ದಿವಸದಿಂದ ಉಣಿಸ್ತೇವೆ, ಎರಡು ದಿವಸದಿಂದ ಉಣಿಸ್ತೇವೆ, ಮೂರನೇ ದಿವಸದಿಂದ ಇವೇನು ಬಂದು ಕೂತಾವ ಯವ್ವ ನಮ್ಮ ಮನ್ಯಾಗ, ಇವು ಎಂದರೆ ಹೋಗ್ಕವು ಕುರ್ಬಾಯ ಮಾಡು. ಯಾಕ್ರಿ ಬೀಗರು ಬಂದ್ರ ಅವಾಗೆಲ್ಲ ಎಷ್ಟು ಪ್ರೀತಿದಿಂದ ಅಂದ್ರೆ ಬೀಗರಿಗೆ ಅಂತ ಕರಿತಿದ್ರು, ಕರಿತಿದ್ರಿಲ್ಲ. ಐ ಬೀಗರು ಬರಲಿಲ್ಲ ಅಂದ್ರೆ ಮನಿನೇ ಇದು ಬರಂಗಿಲ್ಲ, ಖಾಲಿ ಖಾಲಿ ಅನ್ನಿಸ್ತದ, ಆ ಬೀಗರು ಬಂದು ಇರ್ಬೇಕಂತ ತಿಳ್ಕೊಂಡು ಬಂದವರಿಂದ ಉಳಿತಿದ್ರು ಎಂಟು ದಿವಸ. ಈಗ ಎಲ್ಲಿಗ ಈಗ ಲೆಕ್ಕ ಹಾಕಿ ರೊಟ್ಟಿ ಮಾಡೋದು, ಗಂಡಗೆ ಎರಡು ರೊಟ್ಟಿ, ಹೆಂಡತಿಗೆ ಎರಡು ರೊಟ್ಟಿ. ಏನ್ರಿ ಎರಡು ಮಕ್ಕಳಿಂದ ಆ ಮಗನಿಗೆ ಒಂದು ರೊಟ್ಟಿ, ಈ ಮಗನಿಗೆ ಒಂದು ರೊಟ್ಟಿ. ಇವ್ರು ಈ ಸುಮಂದಿ ಉಂಡು ಎದ್ದು ಹೋದ ಬಳಿಕ ಮತ್ತೊಬ್ಬ ಯಾವ್ರೆ ಬಂದ್ರೆ ಇವ್ರ ಮನೆ ರೊಟ್ಟಿನೂ ಇಲ್ಲ ಗಿಟ್ಟಿನೂ ಇಲ್ಲ ನಾಳೆ. ಏನ್ರಿ ಏನು ಇಲ್ಲ, ಈಗ ಪದ್ಧತಿನೇ ಏನೂ ಇಲ್ಲ. ಆದ್ರೆ ಅವತ್ತಿನ ದಿನಮಾನ ಹೆಂಗಿತ್ತು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗೆ ನಿತ್ಯ ನಿತ್ಯ ಪ್ರಸಾದ ಮಾಡಿಸ್ತಿದ್ರು ಬಸವಣ್ಣವರು. ಒಂದು ದಿವಸದಿಂದ ಒಬ್ಬ ಕಳ್ಳ ವಿಚಾರ ಮಾಡನತ್ತೆ, ಇಟ್ಟೆಲ್ಲ ಜಂಗಮರಿಂದ ಬಸವಣ್ಣವ್ರ ಮನೆಗೆ ಹೋಗ್ತಾರೆ, ಮತ್ತು ಇವ್ರು ಜಂಗಮರಿಗೆ ಅಂದ್ರೆ ಏನೇನು ಭಾರಿ ಭಾರಿ ಊಟ ಮಾಡಿಸ್ತಾರ, ಮತ್ತು ನಾವ್ಯಾಕೆ ಅಂದ ಹೋಗಿ ಊಟ ಮಾಡಬಾರ್ದು, ನಾವು ಜಂಗಮರಂಗಂದ ಡ್ರೆಸ್ ಹಾಕ್ಕೊಂಡು ಬಸವಣ್ಣನ ಮನೆಗೆ ಅಂದ ಊಟಕ್ಕೆ ಹೋದ್ರೈತ ತಂದು ಒಂದು ನಾಲ್ಕೈದು ಮಂದಿ ಊರಿತ್ತವಲ್ಲಿ ಇರ್ತಾವ ನೋಡಿ, ಕಟ್ಟಿ ಕಂಪ್ನಿ ಕಟ್ಟಿ ಕಂಪ್ನಿ ಇರಲ್ಲ, ಮನೆ ಅನ್ನ ತಿಂದು ಬರೀ ಮಂದಿದು ಮಾತಾಡ್ಕೋತ ಪುಗ್ಸೆಟ್ಟೆ ಮಂದಿ ಚಹಾ ಕುಡ್ಕೋತ ಕೂತಿರ್ತಾರಲ್ಲ ಕಟ್ಟಿಗೆ, ನೋಡ್ರಿ ನೀವು. ಯಾಕೆ ಹೋಮಲಿ ಎಲ್ಲಿಗೆ ನಡೆದಿ, ಯಾಕೆ ಯಾಕೆ ಪ ಮಂಗಳೂರು ಕೊಂಟೀನಿ, ನಮ್ಮ ಚಾಗಿ ಕುಡ್ಸಲ್ಲ ನಮಗನ, ಏ ಯಾರು ಬೇಡ ರೊಕ್ಕಕ್ಕ ಚಹಾ ಕುಡಿ ಹತ್ಕೊಂಡು ಇವನು ಚಹಾ ಕುಡಿಸಿ ಇವ ಮುಂದಕ್ಕೊಂದು ಹೋಗೋದ್ರಾಗ ಅವನದೇ ಚಹಾ ಕುಡೋದು ಮತ್ತೆ ಅವನಿಗೆ ಬೈಯೋದು, ಈ ಮಗ ಏನು ಪುಗ್ಸೆಟ್ಟೆ ಕುಡಿಸ ನಮ್ಮ ಮಂದಿ ತಿಂತಾನ, ಹ್ಯಾಂಗೆ ಮಾಡ್ತಾರೆ ಅವ್ನು ಯಾರ್ದಾಗ ತಿನ್ನಲ್ಯಾಕ ನಿನಗೆ ಚಹಾ ಕುಡಿಸ್ಯಾನ ಇಲ್ಲ ಅವ್ನು ವರ್ಣನ ಮಾಡು. ಅವಂದೇ ಚಹಾ ಕುಡ್ದು ಮತ್ತೆ ಅವನಿಗೆ ಬೈದು ಅವಂದೇ ಟೀಕಾ ಮಾಡಿ ಏನ್ರಿ ಇವೇನು ಊರಿಗೆ ಅಂದ್ರೆ ವಜ್ಜಾಗಿದ್ದೇನು ಇರ್ತಾವಲ್ಲ ಏನ್ರಿ ಇಂಥವು. ಕಲ್ಯಾಣದ ಒಳಗೆ ಅಂದ್ರೆ ನಾಲ್ಕೈದು ಮಂದಿ ಏನಂದ್ರು, ಜಂಗಮರು ನೋಡಿದ್ರ ಹಿಂಗೆ ಹಿಂಗೆ ಆಗ್ಯಾರ ಬಸವಣ್ಣನ ಮನ್ಯಾಗ ಉಂಡುಂಡು ಅಂಥದ್ದು ಏನು ಉಣಿಸ್ತಾನ ಬಸವಣ್ಣ, ಮತ್ತು ನಾವ್ಯಾಕೆ ಅಂದ ಹೋಗಿ ಅಂದ ಬಸವಣ್ಣನ ಮನ್ಯಾಗ ಅಂದ ಉಣಬಾರ್ದು ತಿಳ್ಕೊಂಡಂದು ಇವು ಏನು ಮಾಡ್ಯಾವ ಏನ್ರಿ, ಮೈ ಮ್ಯಾಗ ಅಂದ ಕಾವಿ ಸೆಲ್ಲೆ ಹಾಕೊಂಡಾರ ಏನ್ರಿ. ಐದು ಮಂದಿ ಏನು ಮಾಡ್ಯಾರ, ಒಂದಿಟ್ಟು ಅರಿವ್ಯಾಗ ಒಂದೊಂದು ಬದನಿಕಾಯಿ ಕೊಳ್ಳಾಗ ಲಿಂಗಿಲ್ಲ ಏನೂ ಇಲ್ಲ, ಕೊಳ್ಳಾಗ ಅಂದ ಬದನಿಕಾಯಿ ಕಟ್ಕೊಂಡು ಬಸವಣ್ಣನ ಮನೆಗೆ ಅಂದ ವಿಭೂತಿ ಹಚ್ಕೊಂಡು ಬಸವಣ್ಣನ ಮನೆಗೆ ಅಂದ ಪ್ರಸಾದಕ್ಕೆ ಹೋದ್ರು.
ಅಲ್ಲಿ ಒಳಗೆ ಹೋದ ಬಳಿಕ ಏನು ನಿಯಮ ಇರ್ತಾವ ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಬಸವಣ್ಣನ ಮನೆಯೊಳಗೆ ಒಂದು ನಿಯಮ ಇತ್ತು. ಏನು ನಿಯಮ? ಯಾರ ಕೊರಳಾಗಿಂದ ಲಿಂಗ ಇಲ್ಲೋ ಬಸವಣ್ಣನ ಮನೆಯೊಳಗಿಂದ ಪ್ರವೇಶ ಇಲ್ಲ, ಯಾರ ಹಣಿ ಮೇಲಂದ ವಿಭೂತಿ ಇಲ್ಲ, ಯಾರು ಕೊರಳಾಗಿಂದ ಲಿಂಗ ಇಲ್ಲ, ಯಾರು ಕೊರಳಾಗಿಂದ ರುದ್ರಾಕ್ಷಿ ಅಂತ ತಗೊಂಡಿಲ್ಲ, ಅಂಥವರಿಗಿಂದ ಬಸವಣ್ಣವ್ರ ಮನೆಗಿಂದ ಪ್ರವೇಶ ಇದ್ದಿದ್ದಿಲ್ಲ, ಅನುಭವ ಮಂಟಪದೊಳಗಿಂದ ಪ್ರವೇಶ ಇದ್ದಿದ್ದಿಲ್ಲ. ಅವಾಗೆಲ್ಲ ಕಟ್ಟ ನಿಯಮಗಳಿದ್ದು. ಏನ್ರಿ ಇವತ್ತೂ ಕೂಡ ನಮ್ಮ ಮಠ ಮಠಮಾನ್ಯದೊಳಗೆ ನೀವು ಬರಬೇಕಾಗಿತ್ತು ಅಂದ್ರೆ ಕೊರಳಾಗ ಲಿಂಗ ಇದ್ದವ್ರು ಮಾತ್ರ ಮಠದ ಒಳಗಿಂದ ಕರ್ಕೋತಾರೆ ಹೊರತಾಗಿ ಲಿಂಗ ಇರದೇ ಇದ್ರಿ ಅಂದ್ರೆ ಒಳಗೆ ಕರ್ಕೊಳಂಗಿಲ್ಲ. ಆದ್ರೆ ಇವತ್ತಿನ ದಿನಮಾನದಾಗ ಏನದ, ಲಿಂಗ ಇರ್ಲಾರ್ದವ್ರೇ ಭಾಳ ಮಂದಿ ಯಾರ, ಮತ್ತು ಅವ್ರಿಗೆ ಕರ್ಕೊಳ್ಳಿಲ್ಲ ಅಂದ್ರೆ ಮಠನೇ ನಿಂದಿರ್ತಾವ. ಏನ್ರಿ ಅಪ್ಪಿ ತಪ್ಪಿ ಮಠದಾಗ ಲಿಂಗ ಕೊಳ್ಳಾಗ ಲಿಂಗ ಇಲ್ಲಾರ್ದ್ರ ಮಠಕ್ಕೆ ಬರಬೇಡ್ರಿ ಅಂತ ತಿಳ್ಕೊಳೋದು ಒಂದು ನಾಯಿ ಸದಕ್ಕೆ ಸುಳಿ ಸುಳಿಯಲ್ಲ ಮಠದ ಕಡೆ. <laughs> ಎಲ್ಲಿ ಸ್ವಾಮಿ ನೀನು ಕೊಳ್ಳಾಗ ಲಿಂಗ ಹಾಕೋತಾನ, ಅದೇ ನಾವು ಕಟ್ಕೊಳೋ ವಾಜಿ ಏನ್ರಿ ಇಲ್ಲಿಗೆ ಬಂದದ ಪರಿಸ್ಥಿತಿ. ಹೌದಾ ಇಲ್ಲ? ಈಗ ಅಪ್ಪಿ ತಪ್ಪಿ ಕೊಳ್ಳಾಗ ಲಿಂಗ ಇಲ್ಲಾರ್ದವ್ರು ಮಠಕ್ಕೆ ಬರಬೇಡ್ರಿ ಅಂತಂದ್ರೆ ಯಾರು ಬರ್ತಾರೆ ಹೇಳಿ? ಈ ಮಂದಿ ಕುಂತಿರಲ್ಲ, ಯಾರು ಕೊಳ್ಳಾಗ ಲಿಂಗ ಅದ ಹೇಳ್ರಿ? ಎಷ್ಟು ಮಂದಿ ಕೊಳ್ಳಾಗ ಲಿಂಗ ಅದ ರೀ? ಎಲ್ಲ ಬೆರಳೆಣಿಕೆ ಮ್ಯಾಗ ಒಂದು ಇಬ್ಬರು ಮೂರು ಮಂದಿ ಕೊಳ್ಳಾಗ ಲಿಂಗ ಇದ್ದಿರ್ಬೇಕು. ಯವ್ವ ನಿಮ್ಮ ಕೊಳ್ಳಾಗ ಲಿಂಗ ಅದ? ಒಂದು ದಿವಸ ಪೂಜೆ ಮಾಡಿರಿ ಲಿಂಗ ಎಲ್ಲಿದಯಪ್ಪ? ಅವೇ ಜಗಲಿ ಮೇಲೆ ದೇವ್ರುಗಳು ವಾಜ್ ವಾಜ್ಯಾಗಿ ಹೋಗ್ಯಾವ, ಅವೇ ಸಾಕು ಮಾಡ್ಯಾವ, ಇನ್ನೆಲ್ಲಿ ಕೊಳ್ಳಾಗ ಕಟ್ಕೊಳ್ಳೋಣತ್ ನಿಮ್ಮದು. ಅದೇ ಬಂಗಾರದ ನಕ್ಲೆಸ್ ಕಟ್ಕೋತದ, ಚಂತನ ಕಟ್ಕೊಂಡು ಅದ್ರ ಮ್ಯಾಗ ಕೈ ಇಟ್ಕೊಂಡು ಮಕ್ಕೋತೀರಿ. ಹಾಂ, ಬಂಗಾರ ಕಿಲೋಗಟ್ಲೆ ಅಂದ್ರೆ ನಕ್ಲೆಸ್ ಹಾಕ್ರಿ, ಕೊಳ್ಳಾಗಂದ ಹಾಕೊಂಡಂದಾಗ ಇರ್ತೀರಿ. ಆದ್ರೆ ಲಿಂಗ ಕಟ್ಕೋ ತಿಳ್ಕೊಂಡ್ರೆ ವಜ್ಜೆ ಹಾಕದ, ಹೌದಲ್ರಿ? ಹಣಿ ಮ್ಯಾಗಂದ್ರೆ ನೀವು ಬೇಕಾದಟ್ಟಂದ್ರೆ ಮುಖಕ್ಕೆ ಅಂದ್ರೆ ಫೇರ್ ಆ್ಯಂಡ್ ಲವ್ಲಿನ ಹಚ್ಕೋತೀರಿ, ವಿಕೋಟರ್ ಮರಿನ ಹಚ್ಕೋತೀರಿ, ಏನೆಲ್ಲ ಕ್ರೀಮ್ಗಳು ಹಚ್ಕೋತೀರಿ ಕರೆ ಹಣಿ ಮ್ಯಾಗಂದ್ರೆ ವಿಭೂತಿ ಹಚ್ಕೊಳಕ್ಕೆ ಅಂದ್ರೆ ನಮ್ಗೆ ವಜ್ಜೆ ಆಗ್ಯದ, ಹೌದಲ್ರಿ? ನೀವು ಬೇಕಾದಂಥದ್ದಂದ್ರೆ ಡಿಸೈನ್ ಡಿಸೈನ್ ಬೇಕಾದ ಮಾಡ್ಕೋತೀರಿ ಮುಖಕ್ಕೆ, ಆದ್ರೆ ಹಣಿ ಮ್ಯಾಗಂದ್ರೆ ಅಗಲವಾಗಿರ್ತಕ್ಕಂಥ ಟಿಕ್ಳಿ ಬಿಟ್ಟಂದ್ರೆ ಕುಂಕುಮ ಹಚ್ಕೊಳ್ಳೋದಂದ್ರೆ ನಮ್ಗೆ ವಜ್ಜೆ ಆಗ್ಯದ ಎಷ್ಟೋ ಜನರಿಗೆ ಹೆಣ್ಮಕ್ಳಿಗೆ. ಹಣಿ ಮ್ಯಾಗಿಂದ ಕುಂಕುಮ ವಜ್ಜೆ ಆಗ್ಯದ, ಕೊಳ್ಳಾಗಿಂದ ಲಿಂಗ ವಜ್ಜೆ ಆಗ್ಯಾವ, ರುದ್ರಾಕ್ಷಿ ವಜ್ಜೆ ಆಗ್ಯಾವ. ಏಸು ಮಂದಿ ಕೊಳ್ಳಾಗಿಂದ ಲಿಂಗ ಆದ್ರೆ ಇವತ್ತು ಲಿಂಗ ಇರ್ಲಾರ್ದಾರ ಅಂದ್ರೆ ಇಲ್ಲಿ ಕಾರ್ಯಕ್ರಮದಾಗ ಅಂದ್ರೆ ಕುಂದ್ರಬೇಡ್ರಿ ಎತ್ಕೊಂಡ್ರೆ ಏಸು ಮಂದಿ ಎದ್ದು ಹೋಗ್ರಿ, ನಾವು ಉಳ್ಯಾವ ನಾವೇ ಮೂರು ಮಂದಿ ಉಳಿಬೇಕು. ಕ್ಯಾಡಿಗೆ ಅಪ್ಪಗಳಿಗೆ ನಾ ಹೇಳೋದು, ನನಗೆ ಅವ್ರು ಹೇಳೋದು ಪ್ರವಚನ. ಯಾಕ್ರಿ ಪರಿಸ್ಥಿತಿ ಇಲ್ಲಿಗೆ ಬಂದದ? ನಾವು ಯಾಕೆ ಬಂದೀವಿ ಎತ್ತಿಕೊಂಡಂದ್ರೆ ಎಲ್ಲರ ಕೊಳ್ಳಾಗ ರುದ್ರಾಕ್ಷಿ ಹಾಕೇ ಹೋಗ್ಬೇಕಂತ ಬಂದಿರ್ತಕ್ಕಂಥವ್ರು ನಾವು. ಯಾಕಂದ್ರೆ ಎಲ್ಲರ ಎದುಗಳು ಇವತ್ತು ನಾವು ಎಷ್ಟೋ ಜನ ನಾವು ಏನು ಹೇಳ್ತೀವಿ, ನಾವು ಲಿಂಗಾಯತರಿದ್ದೀವಿ ಎತ್ಕೊಂಡು ಹೇಳ್ತೀವಿ, ಕೊಳ್ಳಾಗ ಲಿಂಗ ಎಲ್ಲಿ ಅದ್ರಿ ಎತ್ಕೊಂಡ್ರೆ ಎಲ್ಲೋ ಅಡಕಲಗಳಿಗೆ ಇಟ್ಟು ಅದು ಒಮ್ಮೆ ಶಿವರಾತ್ರಿಗೊಮ್ಮೆ ಅಂದ್ರೆ ಶಿವೋಗ ತಗೊಂಡು ಮಾಡಿ ಅದು ಅವತ್ತೇನು ತರ್ತರನೇ ಇಲ್ಲಿ ಯಾರಿಗೊತ್ತು, ಅದು ಎರಿಬಿಡಿ ಸಿಳ್ದಾಗ ಸಿಳಿರ್ತದೆ ಕಡ್ಲಿ ಹೊಲ್ದಾಗ, ಅದು ಬೂರ್ ಸೆದ್ದು ಹೋಗಿರ್ತದೆ, ಬೆಳ್ಳ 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 ಬೆಳ್ಳ. ಹಾಂ ನೋಡ್ರಿ ಲಿಂಗ. ಹಾಂ ಮೊನ್ನೆ ಒಬ್ರು ಮನೆಗೆ ಬಿನ್ಕ್ ಹೋಗಿದ್ದೆ, ಬಿನ್ಕ್ ಹೋಗಿನಿ ಪಾದ ಪೂಜೆ ಅದೆಲ್ಲ ಮಾಡಿಕೊಂಡ್ರು. ಮತ್ತು ನಾ ಅಂದೆ, ಯಾಕೆ ಪಾದದ ತಗೋರಿ ಲಿಂಗ ತೆಗೀರಿ ಅಂದೆ. ಅಯ್ಯಪ್ಪ ಕೊಳ್ಳಾಗ ಲಿಂಗ ಇಲ್ರಿ, ತೊಗೊಂಬಯ್ಯವ ಅಂದೆ. ಹೋಗಿ ಪಾಪ ತಂದು ಅದು ಯಾರ್ದಿತ್ತೇನ ಆ ಒಂದೇ ಲಿಂಗನೇ ಈಸು ಮನ್ಯಾನ ಮಂದಿಗೆಲ್ಲ ಅವ್ರು ಆಕಿನ ಕೊಳ್ಳಾಗ ಹಾಕೋದು, ಇವ್ರ ಕೊಳ್ಳಾಗ ಹಾಕೋದು, ಒಂದೇ ಲಿಂಗ. ಅದು ಹುಡುಕ್ಯಾಡ್ಕೊಂಡು ತೊಗೊಂಬಂದ್ಲು. ಅದು ಈಟಿ ಅದ, ಅದು ತಂದೆ ಇಟ್ಕೊಂಡ್ಲು. ಅದ್ರ ಮೇಲೆ ನಾ ಪಾದಕ್ಕೆ ಹಾಕಿದೆ, ತಗೋರಿ ಅಕ್ಕೋರಿ ಅಂದೆನ. ಅದು ಪಾದಕ್ಕೆ ತೊಳೆದ ಈ ಲಿಂಗ ತಂದು ಇಲ್ಲಿಟ್ಟು ಪಾದಕ್ಕೆ ತೊಗೊಂಡು ಹಿಂಗೆ ಕೈ ಒರೆಸ್ಕೊಂಡಂದ ಪಾದಕ್ಕೆ ತೊಗೋತಾರೆ. ನೀವು ತಗೋರಿ ಪಾದಕ್ಕೆ ತೋರಿ ಅಂದ್ಕೊಳ್ಳಿ ಮಾಡಿ ಲಿಂಗ ಪಾದಕ್ಕೆ ಅಡ್ಡು ನುಂಗಿ ಬಿಟ್ಲು. ಅಂದೆ ನಾಳೆಗೆ ಹೆಂಗೆ ಯಾಕ ಅಂದೆ ನಾ. ಮತ್ತು ಇವ್ರು ಲಿಂಗನೇ ನುಂಗಿ ಬಿಟ್ಟು ನಾಳೆಗೆ ಹೆಂಗೆ ಪೂಜಾಕ ಅಂದೆ. ಅಯ್ಯ ನೀನೇ ತಗೋ ಅಂದೆ ಅಲ್ಲಪ್ಪ ಅಂದ. ನಾನು ಲಿಂಗ ನುಂಗಂದಿನಿ, ಹ್ಯಾಂಗೆ ಮಾಡ್ತೀರಿ? ಅದು ಇಟ್ಟಿ ಅದ ಲಿಂಗ ಹಂಗೆ ಸೊಂಜನಾಗಿ ಏರ್ಸ್ಬಿಟ್ಲು. ನಾನು ನೋಡಿ ಗಾಬರಿ ಅದೇ, ಮತ್ತು ನಾಳೆಗೆ ಹೆಂಗೆ ಯಾಕ ಲಿಂಗ ಅಂದೆ. ಅಯ್ಯ ನೀನೇ ತಗೊಂದೆ ಅಪ್ಪ, ನಾ ಲಿಂಗ ತಗೊಂದಿಲ್ಲವ್ವ, ಪಾದದಕ್ಕೆ ತಗೊಂದಿನಿ. ನಮ್ಮ ಲಿಂಗದ ಪರಿಸ್ಥಿತಿ ಇಲ್ಲಿಗೆ ಬಂದಾವ ಏನ್ರಿ? ಎಷ್ಟೋ ಜನರು ಕೊಳ್ಳಾಗ ಲಿಂಗನಿಲ್ಲ. ಇವ್ರು ಏನು ಮಾಡಿದ್ರು, ನಾಲ್ಕು ಐದು ಮಂದಿ, ಇವ್ರು ಐದು ಮಂದಿ ಏನು ಮಾಡಿದ್ರು, ಆ ಕೊಳ್ಳಾಗಿಂದ ಲಿಂಗದ ಬದಲಾಗಿ ಅರಿವ್ಯಾಗಿಂದ ಆ ಬದನಿಕಾಯಿ ಕಟ್ಕೊಂಡು, ಯಾಕಂದ್ರೆ ಬಸವಣ್ಣವ್ರ ಮನ್ಯಾಗ ಲಿಂಗ ಇಲ್ಲ ತಿಳ್ಕೊಂಡ್ರೆ ಒಳಗೆ ಪ್ರವೇಶ ಅಂತ ತಗೊಂಡಿಲ್ಲಲ್ಲ, ಅದಕ್ಕೆ ಅವ್ರು ಏನು ಮಾಡಿದ್ರು, ಅರಿವ್ಯಾಗಿಂದ ಸಣ್ಣ ಸಣ್ಣ ಬದನಿಕಾಯಿ ತೊಗೊಂಡು ಅದನ್ನು ಕೊಳ್ಳಾಗಿಂದ ಕಟ್ಕೊಂಡು ಹಣಿಮೆಗಿಂದ ವಿಭೂತಿ ಹಚ್ಕೊಂಡು ಬಸವಣ್ಣವ್ರ ಮನೆಗಿಂದ ಜಂಗಮರ ಜೊತೆ ಒಳಗಿಂದ ಹೋದ್ರು. ಐದು ಮಂದಿ ಕೂಡೇ ಕುಂತರು. ಅವರು ಒಬ್ರಿಗೊಬ್ರು ಮಾತಾಡಕತ್ತಿದ್ರು, ನೋಡು ಪಾಸ್ ಆದೇವು ನಾವು, ಈ ಬಸವಣ್ಣ ಏನು ತಿಳಿದಾನ, ನಮ್ಮನ್ನು ಜಂಗಮರತ್ತ ತಿಳಿದಾನ, ಹೆಂಗೆ ಮಾಡಿದೆವು ನಾವು, ಆನಂದ ಉಂಡು ಹೋಗೋದು, ಜಂಗಮರು ಏನು ನೀಡ್ತಾರ ಅದನ್ನೆಲ್ಲ ನಾವು ಉಂಡು ಹೋಗೋದು ತಿಳ್ಕೊಂಡು ಐದು ಮಂದಿ ಹೋಗಿ ಅಂದ ಪಂತಿಗೆ ಅಂದ ಕುಂತರು. ಯಾವಾಗಂದ ಐದು ಜನ ಪಂತಿಗೆ ಅಂದ ಕುಂತರು. ಆದ್ರೆ ಒಳಗೆ ಹೋದ ಬಳಿಕ ಏನು ನಿಯಮದ ಬಸವಣ್ಣನ ಮನ್ಯಾಗ ಅನ್ನೋದು ಇವ್ರು ಐದು ಮಂದಿಗೆ ಗೊತ್ತಿಲ್ಲ. ಯಾವಾಗಂದ ಐದು ಜನರು ಎಲ್ಲ ಜನರಿಗೆ ಅಂದ ಬಸವಣ್ಣವ್ರು ಅಂದ್ರಿಯಪ್ಪ, ನಿಮ್ಮ ನಿಮ್ಮ ಲಿಂಗ ತೆಗೆದ ನಿಮ್ಮ ಕೈಯಾಗ ಅಂದ ಹಿಡ್ಕೊರಿಪ್ಪ ಅಂದರು. ಕಲ್ಪನೆ ಇರಲಿ ಎಲ್ಲ ಜನ, ಯಾಕಂದ್ರೆ ಒಂದು ನಿಯಮ ಇತ್ತು. ಏನು ನಿಯಮ? ಬಸವಣ್ಣನವರು ನಿತ್ಯ ನಿತ್ಯ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರೇನಿರ್ತಿದ್ರಲ್ಲ, ಆ ಎಲ್ಲ ಜಂಗಮರ ಲಿಂಗಕ್ಕೆಂದ ಸ್ವತಃ ಬಸವಣ್ಣವರೇ ಅದಕ್ಕೆಂದ ಪೂಜೆ ಮಾಡ್ಕೋತಿಂದ ಹೋಗ್ತಿದ್ರು. ಯಾವಾಗಿಂದ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರ ಕೊರಳಾಗಿರ್ತಕ್ಕಂಥ ಲಿಂಗ ಪೂಜೆ ಆದ ನಂತರನೇ ಮುಂದೆ ಪ್ರಸಾದ ಅಂತ ನೀಡ್ತಿದ್ರು. ಇದು ಇವರು ಐದು ಜನರಿಗೆ ಅಂತ ಗೊತ್ತಿದ್ದಿದ್ದಿಲ್ಲ ಏನ್ರಿ? ಇವ್ರು ಏನ ಹೋಗ್ಯಾರಲ್ಲ ಬಸವಣ್ಣಗೆ ಮೋಸ ಮಾಡ್ಬೇಕಂತ ತಿಳ್ಕೊಂಡಂದು ಇವ್ರು ಐದು ಜನರಿಗೆ ಅಂತ ಗೊತ್ತಿಲ್ಲ. ಯಾವಾಗ ಐದು ಜನ ಏನು ಮಾಡಿದ್ರು, ಒಬ್ರಿಗೊಬ್ರು ಮುಖ ನೋಡಕತ್ರು. ಲಿಂಗ ತೆಗೆದಂದ ಕೈಯಾಗ ಹಿಡ್ಕೊರಿ ಪಾ ತಿಳ್ಕೊಂಡು ಬಸವಣ್ಣವ್ರು ಹೇಳಿದಾಗ ಇವ್ರು ಐದು ಜನಂದ ಒಬ್ರಿಗೊಬ್ರು ಮುಖ ನೋಡ್ಕೊಂಡು ನೋಡ್ಕೊಳಕತ್ರು. ಹೆಂಗೆ ಮಾಡೋದು ಈಗ, ಕೈಯ ನಮ್ಮ ಕೊಳ್ಳಗರ ಲಿಂಗಿಲ್ಲ, ನಮ್ಮ ಕೊಳ್ಳಗಂದ ಏನದ ಬದನಿಕಾಯಿ ಕಟ್ಕೊಂಡು ನಾವು ಬಂದೀವಿ, ಏನು ಬಸವಣ್ಣ ಪೂಜೆ ಮಾಡ್ಕೋತ ಬಂದ, ಇದಕ್ಕೆ ಬದನಿಕಾಯಿ ಅನ್ನೋದು ಗೊತ್ತಾಯ್ತು ಅಂತಂದ್ರೆ ಹ್ಯಾಂಗೆ ಮಾಡ್ಬೇಕೀಗ, ಹ್ಯಾಂಗೆ ಮಾಡೋನು ಹ್ಯಾಂಗೆ ಮಾಡೋನು ಅಂತ ತಿಳ್ಕೊಂಡು ಚಿಂತೆ ಮಾಡ್ಕೊಂತ ಬಸವಣ್ಣವ್ರು ಪೂಜೆ ಮಾಡ್ಕೋತ ಬಂದ್ರು ಲಿಂಗ. ಹಿಂಗೆ ಲಿಂಗ ಪೂಜೆ ಮಾಡ್ಕೋತ ಬರೋದ್ರಾಗಂದ ಅಯ್ಯಪ್ಪ ಮ ನೀವು ಕೂಡ ಬಿಚ್ಚ್ರಪ್ಪ, ಲಿಂಗ ಕೈಯಾಗ ಹಿಡ್ಕೋರಿ, ನೀವು ಲಿಂಗ ಕೈಯಾಗ ಹಿಡ್ಕೋರಿ ತಿಳ್ಕೊಂಡು ಯಾವಾಗಿಂದ ಬಸವಣ್ಣ ಹೇಳ್ದ, ಬಸವಣ್ಣಿಗೆಂದ ಹಂಚ್ಕೋತ ಹಂಚ್ಕೋತ ತಮ್ಮ ಕೊರಳಾಗಿಂದ ಕಟ್ಕೊಂಡು ಬಂದಿರ್ತಕ್ಕಂಥ ಬದನಿಕಾಯಿ ತೆಗೆದು ಯಾವಾಗ ತಮ್ಮ ಅಂಗೈ ಒಳಗಿಂದ ಇಟ್ಕೊಂಡ್ರು ಅದು ಬದನಿಕಾಯಿ ಹೋಗಿ ಐದು ಜನರ ಕೊಳ್ಳಾಗಿಂದ ಏನ್ರಿ ಬದನಿಕಾಯಿ ಹೋಗಿ ಅಂದ ಲಿಂಗನೇ ಆಗಿತ್ತು.
ಏನ್ರಿ ಯಾವಾಗಿಂದ ಕೊರಳಾಗಿರ್ತಕ್ಕಂಥದ್ದು ಬದನಿಕೆ ಹೋಗಿ ಅದು ಲಿಂಗ ಆಗಿತ್ತಲ್ಲ, ಬಸವಣ್ಣವ್ರು ಐದು ಜನರ ಲಿಂಗಕ್ಕೆ ಅಂದ ಪೂಜೆ ಮಾಡ್ಕೋತಂದ ಹೋದ್ರು. ಇವು ಐದು ಜನ ವಿಚಾರ ಮಾಡ್ತಾರೆ, ಆಶ್ಚರ್ಯ ಪಡ್ತಾರೆ. ನಾವು ಕಟ್ಕೊಂಡು ಬಂದಿದ್ದೇನು ಬದನಿಕಾಯಿ ಕಟ್ಕೊಂಡು ಬಂದೀವಿ, ಆದ್ರೆ ಇದು ಬಸವಣ್ಣವರಂದ ಪೂಜೆ ಮಾಡ್ಕೋತಂದ ಹೋದ್ರಲ್ಲ, ಇದು ಲಿಂಗ ಐತಲ್ಲ ಅನ್ನುವಂಥದ್ದನ್ನು ವಿಚಾರ ಮಾಡಿಕೊಂಡು ಅವ್ರು ಏನು ಜಗತ್ತಿಗೆ ಅಂದ ಮೋಸ ಮಾಡ್ಕೊಂತ ಜನರಿಗೆ ಅಂದ ದುರ್ ದುರ್ಗುಣಗಳನ್ನು ತುಂಬುತ್ತಾ ಏನ್ರಿ ಜನರು ತಲೆ ಕೆಡಿಸ್ಕೋತೇನೆ ತಿರುಗಾಡ್ತಿದ್ರಲ್ಲ ಊರಾಗ. ಯಾವಾಗಿದು ಬದನಿಕಾಯಿ ಹೋಗಿ ಲಿಂಗ ಅನ್ನತಕ್ಕಂಥಾಯ್ತೋ, ಬಸವಣ್ಣನ ಬಳಿ ಏನು ತಾಕತ್ತದ, ಬಸವಣ್ಣನ ಬಳಿ ಅಂದ ಏನು ಶಕ್ತಿ ಅದ, ಬಸವಣ್ಣನ ಬಳಿ ಅಂದ ಎಷ್ಟು ಸಾಮರ್ಥ್ಯ ಐತೆ ಅಂತ ಅನ್ನೋದನ್ನು ಐದು ಜನ ತಿಳ್ಕೊಂಡು ಮುಂದೆ ಅವ್ರ ಐದು ಜನರು ಕೂಡ ತಮ್ಮ ಮೂಲ ಗುಣ ಅಂತಕ್ಕಂಥ ಬಿಟ್ಟು ಸದ್ಧರ್ಮದೊಳಗೆ ಅಂದ ನಡೆದು ಏನ್ರಿ ಗುಣವಂತರಾಗಿ ಬಸವಣ್ಣವರು ಸೇವೆ ಮಾಡ್ಕೋತ ಬದುಕನ್ನು ಕಳೀತಾರ ಅಂತಕೊಂಡಂಥ ವಿಚಾರ ಬರ್ತದೆ. ಯಾಕೆ ಇದನ್ನಂದ ಹೇಳ್ಬೇಕಾಗ್ಯದ ತಗೊಂಡು ಕೇಳಿದ್ರೆ ಬಸವಣ್ಣನವ್ರ ಬಳಿ ಒಂದು ಆಟ ತಾಕತ್ತ. ಇವತ್ತು ಬಸವಣ್ಣನವರು ಸಾಕ್ಷಾತ್ ನಿಮ್ಮ ಕೂಡ್ಲ ಕೂಡಲ ಗ್ರಾಮಕ್ಕೆ ಯಾರು ಬಂದಾರ ತಗೊಂಡದ ಕೇಳಿದ್ರೆ ನಾವು ಯಾರು ಬರೇ ಸ್ವಾಮಿಗಳ ತಗೊಂಡದಲ್ಲ, ನಮ್ಮ ಜೊತೆಯೊಳಗಿಂದ ಯಾರನ್ನ ಕರ್ಕೊಂಡು ಬಂದೀವಿ ತಗೊಂಡು ಕೇಳಿದ್ರ ಹನ್ನೆರಡನೇ ಶತಮಾನದೊಳಗಿಂದ ಬದುಕು ಮಾಡಿ ಜಗತ್ತಿಗೆ ಬೆಳಕನ್ನು ಕೊಟ್ಟು ಏನೆಲ್ಲ ಜ್ಞಾನದ ಬೆಳಕು ಒಂದು ಕಡೆಗಿಂದ ಆದ್ರೆ ಇನ್ನೊಂದು ಕಡೆಗಿಂದ ಏನ್ರಿ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗಿಂದ ನಿತ್ಯ ನಿತ್ಯ ಪ್ರಸಾದ ಮಾಡಿಸಿರ್ತಕ್ಕಂಥ ಹನ್ನೆರಡನೇ ಶತಮಾನದ ಬಸವಣ್ಣನ ಈ ಪುರಾಣ ರೂಪದೊಳಗೆ ನಿಮ್ಮ ಊರಿಗಿಂದ ಬಂದಾನ ಹತ್ತಿಕೊಂಡಂದಾಗ ನಿಮ್ಮ ಊರನ್ನತಕ್ಕಂಥದ್ದು ಪಾವನ ಆಕದ ಅನ್ನೋದಕ್ಕೆ ಎರಡು ಮಾತೇನಿಲ್ಲ. ಏನ್ರಿ ಇವತ್ತು ಬಸವಣ್ಣವ್ರ ಗ್ರಂಥ ಹತ್ತಿಕೊಂಡಂದ್ರೆ ಕೆಲವು ಗ್ರಂಥಗಳು ಹೆಂಗಿರ್ತಾವ, ಕೈ ತೊಳ್ಕೊಂಡಿಂದ ಮುಟ್ಟತಕ್ಕಂಥ ಗ್ರಂಥಗಳು ಬೇರೆ, ಇನ್ನು ಕೆಲವು ಗ್ರಂಥಗಳು ಮುಟ್ಟಿ ಕೈ ತೊಗೊಳ್ತಕ್ಕಂಥವು ಬೇರೆ. ಇವತ್ತು ಬಸವಣ್ಣನವರ ಪುರಾಣ ಆಗಲಿ, ಗುಡ್ಡದ ಬಸವರಾಜೇಂದ್ರ ಶಿವಗಳ ಪುರಾಣ ಆಗಲಿ, ಇವರೆಲ್ಲ ಮಹಾತ್ಮ ಶರಣ ಸಂತರದೇನೈತಲ್ಲ, ಇವೆಲ್ಲ ನಾವು ಸ್ನಾನ ಮಾಡಿ ಕೈ ತೊಳ್ಕೊಂಡಂದ ಪುರಾಣಗಳನ್ನು ಮುಡತಕ್ಕಂಥವು. ಇನ್ನು ಕೆಲವು ಪುರಾಣಗಳದಾವ, ಕೆಲವು ಚರಿತ್ರೆಗಳದಾವ, ಕೆಲವು ಗ್ರಂಥಗಳದಾವ. ಆ ಗ್ರಂಥಗಳನ್ನು ಮುಟ್ಟಿನೇ ಕೈ ತೊಳ್ಕೊಳ್ತಕ್ಕಂಥ ಗ್ರಂಥಗಳು ಜಗತ್ತಿನೊಳಗಿಂದ ಭಾಳ ಅದಾವ. ಆದ್ರೆ ಬಸವ ಪುರಾಣ ಅಂತಕ್ಕಂಥ ಹೆಂಗದ ತಗೊಂಡ ಕೇಳಿದ್ರ ಬರೀ ಒಂದು ನುಡಿ ಅಂದ ಆ ಬಸವಣ್ಣನ ಚರಿತ್ರೆ ಅಂತ ಒಂದು ನುಡಿ ಕಿವಿಯಾಗಿ ಬಿದ್ದರೆ ಸಾಕು, ನಮ್ಮ ಜನ್ಮ ಅಂತಕ್ಕಂಥ ಪಾವನ ಹಾಕದ ಪುಣ್ಯಾತ್ಮರೇ. ಅಂಥ ಜನ್ಮ ಪಾವನ ಮಾಡ್ತಕ್ಕಂಥ ಬಸವ ಪುರಾಣ ಅಂತಕ್ಕಂಥ ತೊಗೊಂಡು ನಿಮ್ಮ ಊರಿಗೆ ನಾವು ಬಂದೀವಿ. ಯಾಕಂದ್ರೆ ಭಾಳತ್ತಿ ಹೇಳಕ್ಕಂದ್ರೆ ಟೈಮ್ ಇಲ್ಲ, ಇನ್ನು ಕೌಟಿಗೊಳಗೆ ಮೆರವಣಿಗೆ ಅದು. ಆದ್ರೆ ಒಂದು ವಿಚಾರ ಏನಂತ ಕೇಳಿದ್ರೆ, ಈಗ ತಾನೇ ನಮ್ಮ ಶಿವಪುರ ಸ್ವಾಮಿಗಳಂದ ಹೇಳಿದ್ರು, ಬರೇ ಬಸವ ಪುರಾಣ ಒಂದೇ ನಿಮ್ಮ ಊರಿಗೆ ಅಂತ ತಂದಿಲ್ಲ, ನಾವು ಬರೇ ಐದು ಜನ ಸ್ವಾಮಿಗಳು ಅಷ್ಟೇ ನಿಮ್ಮ ಊರಿಗೆ ಅಂತ ಬಂದಿಲ್ಲ, ನಮ್ಮ ಎಲ್ಲರ ಜೊತೆ ಒಳಗೆ ಅಂದ ಒಂದು ಜೋಳಿಗೆ ತೊಗೊಂಡು ಬಂದೀವಿ. ಏನ್ರಿ ಆ ಜೋಳಿಗೆ ಎದ್ರದ್ದು ಹೊತ್ತುಕೊಂಡದೆ ಕೇಳಿದ್ರೆ ಈಗ ತಾನೇ ಶಿವಪುರ ಹಬ್ಬಗಳು ಹೇಳಿದ್ರಲ್ಲ, ರೊಕ್ಕದ ಜೋಳಿಗೆ ಅಲ್ಲ, ಬಂಗಾರ ಜೋಳಿಗೆ ಅಲ್ಲ, ದವಸ ಧಾನ್ಯಗಳ ಜೋಳಿಗೆ ಅಲ್ಲ, ಆ ಜೋಳಿಗೆ ಯಾವ್ದು ಹೊತ್ತುಕೊಂಡದೆ ಕೇಳಿದ್ರ ಕೂಡಲ ಗ್ರಾಮದೊಳಗೆ ದೊಡ್ಡವರು ಹಿಡ್ಕೊಂಡು ಸಣ್ಣವ್ರ ತನ್ನ ಕೂಡ ಕುಡಿಲಿಕ್ಕೆ ಅಂತ ಪ್ರಾರಂಭ ಮಾಡ್ಯಾರ. ಏನ್ರಿ ಎಷ್ಟು ಜನ ಕುಡಿಲಿಕ್ಕಿಲ್ಲ ಇಲ್ಲಿ ಊರಾಗ? ಭಾಳ ಜನ ಕುಡಿಲಿಕ್ಕತ್ತಾರೆ, ಎಷ್ಟೋ ಜನ ಸಣ್ಣ ಸಣ್ಣ ಮಕ್ಕಳು ಕೂಡ ಗುಟ್ಕಾ ತಿನ್ನಕತ್ತಾರೆ.
ಎಷ್ಟೋ ಜನ ಮಕ್ಕಳಿಗೆ ಅಂದ್ರೆ ಧರ್ಮ ಅಂದ್ರೆ ಗೊತ್ತಿಲ್ಲ, ದೇವರಂದ್ರೆ ಗೊತ್ತಿಲ್ಲ, ಶರಣರಂದ್ರೆ ಗೊತ್ತಿಲ್ಲ, ಸಂತರಂದ್ರೆ ಗೊತ್ತಿಲ್ಲ. ಏನ್ರಿ ಏನೆಲ್ಲ ದುಶ್ಚಟಗಳನ್ನು ಮಾಡಿ ಬದುಕು ಹಾಳು ಮಾಡಿಕೊಳ್ಳತಕ್ಕಂಥ ಜೀವಿಗಳೇನದಾರಲ್ಲ, ನಿಮ್ಮ ಸಲುವಾಗಿ ನಾವು ಜೋಳಿಗೆ ತಂದೀವಿ. ಆ ಜೋಳಿಗೆ ಎಂಥದ್ದು ಒತ್ತುಕೊಂಡ ಕೇಳಿದ್ರ ಏನ್ರಿ ದುಶ್ಚಟಗಳ ಭಿಕ್ಷೆ ಬೇಡಕ್ಕೆ ಬಂದೀವಿ ನಾವು. ನಿಮ್ಮಲ್ಲಿರ್ತಕ್ಕಂಥ ದುಷ್ಟಗುಣಗಳನ್ನು, ದುಶ್ಚಟಗಳನ್ನು ಈ ಜೋಳಿಗೆ ಒಳಗೆ ಅಂದ್ರೆ ನೀವೆಲ್ಲರೂ ಕೂಡ ಹಾಕಬೇಕು. ಅಂದ್ರೆ ಬಸವ ಪುರಾಣ ನಿಮ್ಮ ಊರಿಗೆ ಅಂದ ಬಂದಿದ್ದಕ್ಕೂ ಕೂಡ ಸಾರ್ಥಕ ಆಕದೆ. ನಾವಿಟ್ಟು ಐದು ಜನ ಸ್ವಾಮಿಗಳಂದ ನಿಮ್ಮ ಊರಿಗೆ ಅಂದ ಬಂದಿದ್ದಕ್ಕೂ ಕೂಡ ಸಾರ್ಥಕ ಆಕದ. ಇಲ್ಲದೇ ಇದ್ರೆ ನಾವು ಚಟಗಳನ್ನೇ ಮಾಡ್ತೀವಿ ಅಂತ ತಿಳ್ಕೊಂಡಂದ್ರೆ ಏನ್ರಿ ಅದು ಏನಂತಾರಲ್ಲ, ಅದು ಬಂದನು ಕೂಡ ಬರಲಾರ್ದಂಗೆ ಆಕ್ಕದ. ಅದಕ್ಕೆ ನೀವು ಏನು ಮಾಡ್ಬೇಕಂತ ಕೇಳಿದ್ರೆ ನಿಮ್ಮಲ್ಲಿರ್ತಕ್ಕಂಥ ದುಶ್ಚಟಗಳನ್ನು ಏನ್ರಿ ಯಾವ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳನ್ನು ಜೋಳಿಗೆ ತಂದರೆ ಆ ಜೋಳಿಗೆ ಒಳಗೆ ಏನಾಗ್ಯದೋ ಫೋನ್ನೇ ಮಾತಾಡಕತ್ತೆ. ಹ್ಞೂ ಏನ್ರಿ ಇಲ್ಲ ನಾ ಎಲ್ಲಿ ಎಣ್ಣೆ ಹೊಡೆದೆ ಬಂದಾನೆ ನಂದೇನ. ಏನ್ರಿ ನೀವೆಲ್ಲ ನಿಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳನ್ನು ದುಶ್ಚಟಗಳನ್ನು ಈ ಜೋಳಿಗೆಗಿಂದ ಹಾಕ್ರಿ. ಯಾರು ಕುಡಿತೀರಿ ಕುಡಿಯೋದು ಬಿಡ್ತೀವಿ ಅಂತ ಗುಣದ ಹಾಕ್ರಿ. ಯಾರು ಗುಟ್ಕ ತಿಂತೀರಿ, ಈಗ ಸಣ್ಣ ಸಣ್ಣ ಮಕ್ಕಳು ನೋಡ್ರಿ ಹಲ್ಲುಗಳು ಹೆಂಗಾಗ್ಯಾವ ಅವರು. ಮತ್ತು ಇಂಥವು ಹೆಣ್ಣು ಕೊಡು ಅಂದ್ರೆ ಯಾರು ಕೊಡ್ಬೇಕು? ಹಲ್ಲು ನೋಡಿ ಒಲ್ಲೆ ಯವ್ವ ತಾವು. ಯಾಕೆ ಗುಟ್ಕ ತಿಂದು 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 ತಿಂದ ಸಣ್ಣಗ್ಯಾವ ಹಲ್ಲ. ಏನ್ರಿ ಯಾರು ಹಿಂಗೆ ಹರಿತಾವಲ್ಲ, ಅರ್ಧರ್ಧ ಸಣ್ಣಗ್ಯಾವ ಹಲ್ಲ, ಹಲ್ಲೂ ಸಣ್ಣಗ್ಯಾವ, ಕೆಂಪಾಗ್ಯಾವ. ಈಗ ಹೆಣ್ಣು ನೋಡ್ಲಕ್ಕೆ ಹೋಗಿರ್ತಾನೆ, ಏ ಹುಡುಗ ಮಾತಾಡ್ತೀರಿ, ಹುಡುಗ ಇವನೇ ನೋಡಿ ಹುಡುಗ ತಂದ್ಕೊಳ್ಳೇನ, ನಿನ್ನ ಹೆಸರು ಏನಕ್ಕ ಮಲ್ಲಾಂಡ್ರಿ ಅಂದ್ಕೊಳ್ಳೇನ ಅವನು ಅಲ್ಲ. ಏನ್ರಿ ಆಕಿ ಮಾಡ್ಕೊಳಕತ್ತಾಳ, ಯವ್ವ ನಾವು ಅಲ್ಲೇ ಯವ್ವ ಇವನು. ಆ ಅತಿ ಅವಕ್ರು ಮೈಸದಕ್ಕೆ ಗುಟ್ಕನೇ ನಾರ್ಲಕತ್ತದ. ಬಾಯಾರೆ ಬಿಡ್ರಿ, ಬಿಡಿ ಮೈನೇ, ಯಾಕೆ ನುಂಗುತ್ತಾರೆ ಸಣ್ಣ ಅರ್ಧದ ಶರೀರಕ್ಕೆ ಹೋಗಕ್ಕೆ. ಹಾಂ ಅಂಥವರೆಲ್ಲ ನಿಮ್ಮ ನಿಮ್ಮ ಚಟಗಳನ್ನು ಬಿಡ್ರಿ, ತಿಳಿತ್ರೆ? ನೀವೆಲ್ಲ ಚಟಗಳನ್ನು ಬಿಡ್ರಿ. ನೀವು ತಾಯಂದ್ರು ಕೂಡ ನಿಮ್ಮ ಚಟಗಳನ್ನು ಬಿಡ್ರಿ. ಏನ್ರಿ ನಮ್ಮ ಏನು ರೀ ಅಜ್ಜರ್ ನಾವೇನು ಕುಡಿತೀವಿ ಅಂತ ಸೇತೀವಿ ಅಂತ ತಂದಿರಿ, ಇವು ಇನ್ನೂ ಕುಡಿದು ಸೇದಿ ಎಲ್ಲಾರು ಗಟ್ರದಾಗರೆ ಬಿದ್ದಿರ್ತಾವೆ. ನಿಮ್ಮ ಹಂಗಲ್ಲ, ನೀವು ನಾಲ್ಕು ಮಂದಿ ಎಲ್ಲಾರು ಕಟ್ಟಿ ಕೂತ್ರಿ ಅಂತಂದ್ರೆ ಯಾರ್ದಾರ ಮನೆ ಬೆಂಕಿ ಹಚ್ತಾರೆ ತಿಳ್ಕೊಬೇಕು. ಏನ್ರಿ ತೇತಿಲ್ಲ, ನೀವು ಒಂದು ಮಾಡ್ಕೊಂಡು ತಿನ್ನೋದು ಮಾತಾಡಲ್ರೇ, ಒಂದು ಮಾಡ್ಕೊಂಡು ತಿನ್ನೋದು ಮಾತಾಡಲ್ಲ, ಒಂದು ನಿಮ್ಮ ಮನೆ ಸುದ್ದಿ ಮಾತಾಡಂಗಿಲ್ಲ. ಬರೇ ಆಕಿ ಹಂಗತ್ತ, ಈಕಿ ಹಿಂಗತ್ತ, ಆಕಿನ ಗಂಡ ಸೀರೆ ತಂದಾನ, ಆಕಿನ ಗಂಡ ನಕ್ಲಸ್ ತಂದಾನ, ಅಯ್ಯ ಅದಕ್ಕೆ ದಿಮಕ್ಕೆ ಬಂದದ, ಇದಕ್ಕೆ ಸೊಕ್ಕೆ ಬಂದದ. ಏನ್ರಿ ಊರು ಮಂದಿ ಸುದ್ದಿ ಅಲ್ಲ, ಸುಮ್ಮನೆ ಸುಮ್ಮನೆ ನೀವು ನೋಡಿರ್ಬೇಕಾದ್ರೆ ನೀವು ಒಂದೇ ಒಂದು ಸುದ್ದಿ ನೀವು ಏನ್ರಿ ಚಲೋ ಸುದ್ದಿ ಅಲ್ರಿ, ಮತ್ತು ಏನ್ರಿ ಕೆಟ್ಟದ್ದು ಹೇಳ್ಬೇಕಾಗಿತ್ತ ನೀವು ಮೈಕ್ ಹಚ್ಚಿ ಹೇಳ್ಬೇ ಹೇಳ್ಬೇಡ್ರಿ. ಮೈಕ್ ಹಚ್ಚಬೇಡ್ರಿ, ಡಂಗ್ರ ಹೊಡ್ಸ್ಬೇಡ್ರಿ, ಏನು ಹೊಡ್ಸ್ಬೇಡ್ರಿ, ವಾ ಹೆಣ್ಮಗಳ ಮುಂದೆ ಹೇಳಿಬಿಟ್ರೆ ಸಾಕು. ಅಯ್ಯ ಮಲವ ನಿನಗೆ ಗೊತ್ತಿಲ್ಲನು, ಅಯ್ಯ ಇಲ್ಲಿವ, ಅಯ್ಯ ನಿನ್ನ ಬಾಯಾಕಲ್ ಬರೇ ರೊಟ್ಟಿ ಬಡಿಯೋದೆ ಮಾಡು, ಊರು ಸುದ್ದಿನೇ ಗೊತ್ತಿರಲ್ಲ. ಅಯ್ಯ ಏನಾಗ್ಯದ ಯಾಕೆ, ಅಯ್ಯ ಬ್ಯಾಡವ ನಿನ್ನ ಬಾಯ ಮಾತಿಂದ್ರಲ್ಲ ತಿಕ್ಕಿ ನಿಂದ್ರಕ್ಕೆ.
ಆಹಾ ಹೇಳ್ತಿರ್ತಾರೆ, ಕೇಳಿರಿಲ್ಲ ಮಾತು ನಿಂದ್ರಕ್ಕೆ. ಅಯ್ಯೋ ಇಲ್ಲವ ಯಾಕೆ ನಿನಗೆ ಗೊತ್ತಲ್ಲ, ನಮ್ಮ ಚಾಡಿ ಚುಗುಲಿ ಹೇಳೋದು ಗೊತ್ತಿಲ್ಲವ, ಎಲ್ಲ ಹೊಟ್ಟೆಗಿರ್ತಾವ, ನೀ ಯಾರ ಮುಂದೆ ಹೇಳಂಗಿಲ್ಲ ಅಂದ್ರೆ ನಿನಗೊಂದು ಮಾತು ಹೇಳ್ತೀನಿ ಅಂತ ಇಟ್ಟು ಕೈ ಮಾಡಿ ಬಿಟ್ಲಲ್ಲ, ಹ್ಞೂ ನೋಡವ್ವ ನಮಗೇನು ಗೊತ್ತೇ ಇಲ್ಲ ನೋಡಕ್ಕ. ಇಟ್ಟು ಹೇಳಿಕ್ಕಿ ನಿಂಗವ್ ಬಂತಂದ್ರೆ ಆ ಕಡೆ ಕಲ್ಲವ ಆ ಕಡೆ ಮಗ್ಗಲ ಮನೆಗೆ ಹೋಗ್ತಾಳೆ, ರೊಟ್ಟಿ ಬಡೆ ಕೈ ತೊಗೊಂಡು ಹಾಗೆ ಹೋಗ್ಕಳ, ಕೈ ಸದಕ್ಕೆ ತೊಗೊಳಲ್ಲ ಏನ್ರಿ. ಇಂಥವೆಲ್ಲ ಏನಿರ್ತಾವಲ್ಲ ಒಂದೇ ಒಂದು ನಿಮ್ಮಲ್ಲಿ ಚಟುವಳತ್ತಂದ್ರೆ ಇವೆಲ್ಲ ಮಾಮೂಲಿ ಅಂದ ಒಬ್ರಿಗೊಬ್ರು ಮಾತಾಡ್ಕೋತೀರಿ ಬಿಡ್ತೀರಿ. ಆದ್ರೆ ನಿಮ್ಮ ಮನೆಗೆ ಅಂದ್ರೆ ಸುಖ ಶಾಂತಿ ಸಿಗಬೇಕಾಗಿತ್ತು ಅಂತಂದ್ರೆ ನೀವು ಒಂದು ಒಂದು ಬಿಡಬೇಕು. ಏನು ಹತ್ಕೊಂಡು ಕೇಳಿದ್ರೆ ನೀವೇನು ಸೊಸೆಯಾಗಿ ಬಂದಿರ್ತೀರಿ, ಮನ್ಯಾಗೇನು ಅತ್ತೆ ಇರ್ತಾಳಲ್ಲ, ಒಂದೇ ಒಂದು ತಿಳ್ಕೊರಿ, ನಿಮ್ಮ ಮನೆಗೆ ಎಷ್ಟು ಪ್ರೀತಿ ತುಂಬಿರ್ತದ, ಎಷ್ಟು ಸಂಪತ್ತಿನಿಂದ ಕೂಡಿರ್ತದ, ಒಂದೇ ಒಂದು ತಿಳ್ಕೊರಿ. ಸೊಸೆಯಾಗಿ ಬಂದಿರತಕ್ಕಂಥವಳು ಅತ್ತಿಯನ್ನು ಅಜ್ಜರ ಇವ ಇವತ್ತಿನ ತನಕ ಈಕೆ ನಮ್ಮ ಅತ್ತೆ ಹಂಗೆ ಕಂಡಿದ್ದೆ ನಾನು, ಆದ್ರೆ ಇವತ್ತಿನ ನಿಮ್ಮ ಜೋಳಿಗೆ ಮುಟ್ಟೆನ ಪ್ರಮಾಣ ಮಾಡಿ ಹೇಳ್ತೀನಿ, ನಮ್ಮ ಅತ್ತೆಯನ್ನು ಅವಳು ತವ್ರ ಮನೆಗಿರ್ತಕ್ಕಂಥವಳು ಹಡದ ತಾಯಿ ಆದ್ರೆ ಇಲ್ಲೇನು ನಮ್ಮ ಅತ್ತೆ ಅದಳಲ್ಲ, ನಾ ಅತ್ತೆ ತಿಳ್ಕೊಳಂಗಿಲ್ಲ, ಇವಳು ಪಡೆದ ತಾಯಿ ತಿಳ್ಕೊಂಡು ನಾ ತಿಳ್ಕೊತೀನಿ ತಿಳ್ಕೊಂಡು ನೀವು ಕೂಡ ಜೋಳಿಗೆ ಮುಟ್ಟೆ ಅಂದ ಏನ್ರಿ ಹಾಕ್ರಿ. ಇನ್ನು ಅತ್ತೆ ಆಗಿದ್ದವರು ಇವಳು ಬಂದಿರ್ತಕ್ಕಂಥವಳು ಬರೇ ಸೊಸಿ ಅಲ್ಲ ಏನ್ರಿ, ಸೊಸಿ ಅಲ್ಲ, ಇಲ್ಲಿ ತನಕ ನಾ ತಿಳ್ಕೊಂಡಿದ್ದೆ ಸೊಸಿ ಅಂತಂದು, ಇವತ್ತಿನಿಂದ ನನ್ನ ಸೊಸಿ ಅಲ್ಲ, ಇವಳು ಎರಡನೇ ನನ್ನ ಮಗಳ ತಿಳ್ಕೊಂಡು ನೀವು ಅತ್ತೆ ಆಗಿರ್ತಕ್ಕಂಥವ್ರು ತಿಳ್ಕೊತೀವಿ ತಿಳ್ಕೊಂಡು ನೀವು ಜೋಳಿಗೆಗೆ ಹಾಕಿ ನೋಡ್ರಿ. ಮನೆಗೆಂದ ಎಷ್ಟು ಸುಖ ಅನ್ನಿಸ್ತದ, ಮನೆಗೆಂದ ಎಷ್ಟು ಆನಂದ ಅನ್ನಿಸ್ತದ, ಮನೆಗೆಂದ ಎಷ್ಟು ನೆಮ್ಮದಿ ಅನ್ನಿಸ್ತದ ಪುಣ್ಯಾತ್ಮರೇ. ಇವೆಲ್ಲನೂ ಕೂಡ ನಾವು ಗಂಡ್ಮಕ್ಳು ಈ ಚಟಗಳನ್ನು ಬಿಡಬೇಕು, ಹೆಣ್ಮಕ್ಳಿಂದ ನಿಮ್ಮ ಈ ಗುಣಗಳನ್ನು ನೀವು ಕೂಡ ಜೋಳಿಗೆ ಒಳಗೆ ಹಾಕ್ರಿ. ಆಮೇಲೆ ನಿಮಗೆಲ್ಲ ಶಿವಪುರ ಅಜ್ಜರು ಹೇಳಿದ್ರು ಏನು ತಿಳ್ಕೊಂಡದಕ್ಕೆ ಕೇಳಿದ್ರೆ ನಿಮಗೆಲ್ಲ ಮುತ್ತೈದರ ಉಡಿ ತುಂಬಿಸ್ಕೊಳ್ಳಿಕ್ಕೆ ಅಂದ ಏನ್ರಿ ಒಳ್ಳೆ ಕಿಮ್ಮತ್ತಿನ ಸೀರೆ, ಎಲ್ಲರಿಗೂ ಒಂದೇ ಥರದ ಸೀರೆ ಏನ್ರಿ, ಸುಮಾರು ಐದು ಸಾವಿರ ತೊಗೊಂಡು ಅಂದೀವಿ, ಸುಮಾರು ಅದು ಏನಾರ ಒಂದು ಹನ್ನೊಂದು ಸಾವಿರ ಜನ ಮ್ಯಾಲ ಆಲಕತ್ತಾರ. ಎಲ್ಲ ತಾಯಂದ್ರಿಗೂ ಕೂಡ ಒಂದೇ ರೀತಿಯ ಒಂದೇ ಬಣ್ಣದ ಏನ್ರಿ ಕಿಮ್ಮತ್ತಿನ ಸೀರೆ ಅಂತಕ್ಕಂತಂದರೆ ಒಂದೇ ಥರದ ಬ್ಲೌಸ ಅವು ಕು ಮುತ್ತೈದರು ಉಡಿ ತುಂಬಿಸ್ಕೊಳ್ಳೋಕೆ ಹೆಸರು ಕೊಟ್ಟವರಿಗೆ, ಇನ್ನು ಕುಂಭ ಹೊರಕ್ಕೆ ಹೆಸರುಗಳು ಕೊಟ್ಟಿರ್ತಕ್ಕಂಥವ್ರಿಗೆ ಪ್ರತಿಯೊಬ್ಬ ತಾಯಂದ್ರಿಗೂ ಕೂಡ ಒಂದು ತಾಮ್ರದೇ ಕಳಿಸಿ ಅಂತೀರಿ ಬಿಂದಿಗೆ ಅಂತೀರಿ ಕಡೆ ಕಳಿಸಿ, ತಾಮ್ರದಿಂದ ಕಳಿಸಿ ಅನ್ನತಕ್ಕಂಥದ್ದನ್ನು ಎಲ್ಲರಿಗೂ ಒಂದೇ ಥರದಿಂದ ಕಳಿಸಿ ಅಂತಕ್ಕಂಥ ತಂದಾರ. ನೀವು ಕೂಡ ಕುಂಭಕ್ಕೆಂದ ಹೆಸರುಗಳನ್ನ ಕೊಡ್ರಿ. ಆಮೇಲೆ ಎಲ್ಲದಕ್ಕಿಂತ ಇನ್ನೊಂದು ಮಾತು ಏನಂತ ತಗೊಂಡು ಕೇಳಿದ್ರೆ, ನೀವು ಮುಂದಿನ ಇಪ್ಪತ್ತು ಇಪ್ಪತ್ತೊಂದು ಅಲ್ರಿ, ಹಾಂ ಇಪ್ಪತ್ತನೇ ತ ಹಾಂ ಹಾಂ ಇಪ್ಪತ್ತೊಂದನೇ ತಾರೀಕಿಗೆ ಏನ್ರಿ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ನೀವೆಲ್ಲ ಹೆಣ್ಮಕ್ಳು ಏನು ಮಾಡ್ಬೇಕಂತ ತಗೊಂಡು ಕೇಳಿದ್ರೆ, ಈ ಊರಾಗಿಂದ ಎಷ್ಟು ಮನೆಗಳದಾವ ದೀಪ ಹಚ್ಚಿದ ಮನೆ, ಆ ಪ್ರತಿಯೊಂದು ಮನೆ ಹೆಣ್ಮಕ್ಳು ಏನು ಮಾಡ್ಬೇಕ್ರಿ ತಗೊಂಡು ಕೇಳಿದ್ರೆ ನಿಮ್ಮ ಶಕ್ತ್ಯಾನುಸಾರವಾಗಿ ಅಂದ್ರೆ ರೊಟ್ಟಿ ಬಿಡ್ರಿ. ಏನ್ರಿ ರೊಟ್ಟಿ ಒಂದು ಎರಡು ದಿವ್ಸ ಮೊದಲೇ ಬಡ್ಕೊಳ್ಳೋದು ಅಂದ್ರೆ ಕಟ್ಟಿ ಆಗ್ಬೇಕಲ್ಲರು ಏನ್ರಿ. ಒಂದು ನಿಮ್ಗೆ ಎಷ್ಟು ಸಾಧ್ಯ ಆಕದ ಏನು ಐವತ್ತು ನೂರು.
ಸಿದ್ದಾರಾಮ ಅತ್ನೂರವರೇ, ದೇವಿ ಕೌಟಾದ ಸದ್ಭಕ್ತರೇ, ಕೇಡಿಗೆಯ ಸದ್ಭಕ್ತರೇ, ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ಇಲ್ಲಿಯವರೆಗೆ ಪೂಜ್ಯರು ಭಾಳ ಸುಂದರವಾಗಿ ಸರಳವಾಗಿ ಕೆಲವು ವಿಚಾರಗಳನ್ನು ಹೇಳ್ಯಾರ. ನಾನು ಅದರ ಬಗ್ಗೆ ಏನು ಹೇಳಂಗಿಲ್ಲ, ಯಾಕಂದ್ರೆ ಮತ್ತೆ ದೇವಿ ಕೋಟಕ್ಕೆ ಹೋಗ್ಬೇಕು ನಾವು. ಅಲ್ಲಿ ಅವರು ಫೋನ್ ಮಾಡಾಕತ್ತಾರೆ ಮೇಲೆ ಮೇಲೆ.
ಒಟ್ಟಾರೆ ನಿಮಗೆ ಹೇಳೋದು ಏನು, ನಾನು ಎದಕ್ಕೆ ಬಂದೀನಿ ಅಂತ ಕೇಳಿದ್ರೆ, ನಾನು ಜೋಳಿಗೆ ಹಿಡ್ಕೊಂಡು ಬಂದೀನಿ. ನಾನು ಜೋಳಿಗೆ ಹಿಡ್ಕೊಂಡು ಬಂದೀನಿ. ನಾನು ಜೋಳಿಗೆ ರೊಕ್ಕ ಬೇಡಕ್ಕೆ ಬಂದಿಲ್ಲ, ನಿಮ್ಮ ಆಸ್ತಿ ಬೇಡಕ್ಕೆ ಬಂದಿಲ್ಲ, ಯಾವ ಥರದಿಂದೂ ನಾನು ನಿಮಗೆ ಕೇಳಕ್ಕೆ ಬಂದಿಲ್ಲ. ಆದರೂ ಜೋಳಿಗೆ ಹಿಡ್ಕೊಂಡು ಬಂದೀನಿ ನಾನು. ನನ್ನ ಗುರುಗಳು ನನಗೆ ಮೂವತ್ತೈದು ವರ್ಷದ ಹಿಂದೆ ಜೋಳಿಗೆ ಕೊಟ್ಟಾರ. ಆಪತ್ತು ಬಂದಾಗ ಇದನ್ನು ಉಪಯೋಗ ಮಾಡ್ಕೋ ಅಂತ. ಗುರುವಿನ ಆಶೀರ್ವಾದ ಅದು ಜೋಳಿಗೆ ತೆಗೆಯುವಂಥ ಪ್ರಸಂಗ ಬಂದಿಲ್ಲ ನನಗೆ. ಆದ್ರೆ ಇವತ್ತು ಆ ಜೋಳಿಗೆ ಹೊರಗೆ ತೆಗೆದಿನ. ಯಾಕೆ ಹೊರಗೆ ತೆಗೆದಿನಿ ಅಂತ ಕೇಳಿದ್ರೆ, ಇವತ್ತಿನ ದಿನಮಾನಗಳು ಭಾಳ ಕೆಟ್ಟವ. ಇವತ್ತಿನ ದಿನಮಾನದೊಳಗೆ ಎಲ್ಲರ ಭಾವನೆಗಳು ಕೆಟ್ಟವ, ಎಲ್ಲರ ಮನಸ್ಸುಗಳು ಕೆಟ್ಟವ. ಯಾರ ಮೇಲೆ ಯಾರ್ದು ವಿಶ್ವಾಸ ಇಲ್ಲ. ಗಂಡನ ವಿಶ್ವಾಸ ಹೆಂಡತಿ ಮೇಲಿಲ್ಲ, ಹೆಂಡತಿ ವಿಶ್ವಾಸ ಗಂಡನ ಮೇಲಿಲ್ಲ. ಮಕ್ಕಳ ವಿಶ್ವಾಸ ತಂದೆ ತಾಯಿ ಮೇಲೆ ಇಲ್ಲ, ತಂದೆ ತಾಯಿ ವಿಶ್ವಾಸ ಮಕ್ಕಳ ಮೇಲಿಲ್ಲ. ಗುರುಗಳ ವಿಶ್ವಾಸ ಭಕ್ತನ ಮೇಲಿಲ್ಲ, ಭಕ್ತನ ವಿಶ್ವಾಸ ಗುರುಗಳ ಮೇಲಿಲ್ಲ. ಮಾಸ್ತರ ವಿಶ್ವಾಸ ಮಕ್ಕಳ ಮೇಲಿಲ್ಲ, ಮಕ್ಕಳ ವಿಶ್ವಾಸ ಮಾಸ್ತರ ಮೇಲಿಲ್ಲ. ವಿಚಾರ ಮಾಡ್ಕೊಂತ ಹೋದಾಗ ಎಲ್ಲರ ಮನಸ್ಸುಗಳ ಭಾವನೆ ಬದಲಿಯಾಗ್ಯಾವ. ಆ ಬದಲಿ ಆಗಿರುವಂಥ ಮನಸ್ಸು ಬದಲಿ ಆಗುವುದರಿಂದ ಎಲ್ಲ ನಮ್ಮ ಸಂಸಾರಗಳು, ನಮ್ಮ ದೇಶ, ನಾಡು, ಊರು ಎಲ್ಲವೂ ಕೂಡ ಒಡೆದು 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 ಛಿದ್ರಾಗಕತ್ಯಾವ. ಸುಖ ಅನ್ನೋದು ಸಿಗಲ್ದು, ಆನಂದ ಅನ್ನೋದು ಸಿಗಲ್ದು. ಅದರ ಜೊತೆಗೆ ಎಲ್ಲ ಚಟಗಳೆಲ್ಲ ಸಣ್ಣ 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 ಮಕ್ಕಳೆಲ್ಲ ಚಟಗಳು ಕುಡಿತಕ್ಕೆ ಬಲಿಯಾಗ್ಯಾರ, ತಂಬಾಕಿಗೆ ಬಲಿಯಾಗ್ಯಾರ, ಬಿಡಿ ಸಿಗರೇಟಿಗೆ ಬಲಿಯಾಗ್ಯಾರ, ಇಸ್ಪೇಟ್ ಆಡುವುದು ಬದಲಿಯಾಗ್ಯದ. ಹಿಂಗೆಲ್ಲ ಚಟಗಳಿಗೆ ಬದಲಿ ಆಗಿ ಏನಾಗ್ಯದ, ನಮ್ಮ ಸಮಾಜ ಒಡ್ಯಾಕತೈತಿ ಮತ್ತು ಪ್ರೀತಿ ವಿಶ್ವಾಸ ಹೊರಟು ಹೋಗಾಕತೈತಿ. ಹೀಗಾಗಿ ನಾನೇನೋ ಒಂದಿಷ್ಟು ಇದ್ರ ಬಗ್ಗೆ ನನ್ನ ಬೇಕಾಗಿರುವಂಥ ಕೆಲವು ಭಕ್ತರನ್ನರೇ ಅವ್ರ ಹತ್ರನೇ ಹೋಗಿ ಆ ಒಂದಿಷ್ಟು ತಿಳುವಳಿಕೆ ಹೇಳಿ ಅವರಿಂದ ಚಟಮುಕ್ತರನ್ನಾಗಿ ಮಾಡಬೇಕು ಅಂತ ಹಿಡ್ಕೊಂಡು ನಾನು ಜೋಳಿಗೆ ತೊಗೊಂಡು ಬಂದೇನೆ. ಇಷ್ಟೆ. ಹಳ್ಳಿ ಹಳ್ಳಿಗೆ ಹಳ್ಳಿ ಹಳ್ಳಿಗೆ ಅಜ್ಜಾರು ಇಷ್ಟೆಲ್ಲ ನಾಲ್ಕಾರು ಜನ ಸ್ವಾಮಿಗಳು ಇನ್ನೂ ಬರ್ತಾರೆ. ರಸ್ತೆ ಸರಿ ಇಲ್ಲದಕ್ಕೆ ರಸ್ತೆ ಸರಿ ಇಲ್ಲದಕ್ಕೆ ಅರ್ಧ ಅಲ್ಲಿಗೆ ಹೋಗಿಬಿಟ್ಟಾರೆ. ಅದಕ್ಕಾಗಿ ಇವರೆಲ್ಲ ಯಾಕೆ ಬಂದಾರ ನಿಮ್ಮೂರಿಗೆ ಅಂತಂದ್ರೆ, ನಿಮ್ಮ ಊರಿನೊಳಗೆ ಸುಖ ಸಿಗಲಿ, ನೆಮ್ಮದಿ ಸಿಗಲಿ, ಆನಂದ ಸಿಗಲಿ, ನೀವೆಲ್ಲ ತೃಪ್ತಿಯಿಂದ ಇರಲಿ ಅನ್ನುವಂಥ ಆಶೀರ್ವಾದ ಮಾಡಾಕ ಬಂದಾರ. ಆ ನಿಟ್ಟಿನೊಳಗೆ ಯಾರು ಕುಡಿತೀರಿ, ಯಾರು ಆಡ್ತೀರಿ, ಯಾರು ಶೇದ್ತೀರಿ ಅಂಥವ್ರು ನನ್ನ ಜೋಳಿಗೆಗೆ ಹಾಕ್ರಿ. ನೀವು ದಯವಿಟ್ಟು ಕಲ್ಲಪ್ಪ, ಮಲ್ಲಪ್ಪ, ನಿಂಗಪ್ಪ ಬೇಡ, ಸಿದ್ದಮ್ಮ, ಸಾವಿತ್ರಿ ಎಲ್ಲ ನೀವು ಯಾರೂ ಅಲ್ಲ. ನೀವು ಸಾಕ್ಷಾತ್ ಪಾರ್ವತಿ ಪರಮೇಶ್ವರರು. ಅವರ ಆಶೀರ್ವಾದ ಇಲ್ಲಿಗೆ ಬಂದದ. ಅದು ಪರಮಾತ್ಮ, ಇದು ಜೀವಾತ್ಮ. ಅದು ಪರಮಾತ್ಮ, ಇದು ಜೀವಾತ್ಮ. ಅವನ ಆಶೀರ್ವಾದದಿಂದ ಇಲ್ಲಿಗೆ ಬಂದು ಏನೆಲ್ಲ ಹಾಳು ಮಾಡ್ಕೊಳ್ಳೋದಲ್ಲ. ಈ ಶರೀರಕ್ಕೆ ಎಷ್ಟು ಬೆಲೆ ಅದಂತ ತಿಳಿದಿರಿ ನೀವು. ಒಂದು ಕಿಡ್ನಿ ಹೋಯ್ತು ಅಂತಂದ್ರೆ, ಒಂದು ಕಿಡ್ನಿ ಹೋಯ್ತು ಅಂದ್ರೆ ಐದಾರು ಲಕ್ಷ ರೂಪಾಯಿ ಬೇಕು. ಒಂದು ಕಿಡ್ನಿಗೆ ಐದಾರು ಲಕ್ಷ ಕೊಟ್ಟಾಗ ಅವ ಕಿಡ್ನಿ ಕೊಡ್ತಾನೆ, ಯಾವನೋ ಒಬ್ಬ ಕೊಡವ. ಬೇಡ, ಒಂದು ಕಣ್ಣು ಹೋಯ್ತು ಅಂದ್ರೆ ಲಕ್ಷಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಕೊಟ್ಟಾಗ ಅದು ವೇಟಿಂಗ್. ಅಂಥ ಒಂದು ಪ್ರಸಂಗ ಬಂದಾಗ, ಅಂಥ ಟೈಮ್ ಬಂದಾಗ ಅವ್ರದ್ದು ಕಿತ್ತಿ ನಮಗೆ ಹಾಕ್ತಾರೆ. ಇನ್ನು ಹಾರ್ಟಿಗೆ ಬೆಲೆನೇ ಇಲ್ಲ ಅಂತಂದಾಗ ಇದು ಕಿಮ್ಮತ್ತವಾಗಿರುವಂಥ ಕಿಮ್ಮತ್ತಿನ ವಸ್ತು. ಅದಕ್ಕೆ ಈ ವಸ್ತುವನ್ನು ಏನು ಹಾಕಬೇಕು ಅದನ್ನೇ ಹಾಕಬೇಕು. ಅದನ್ನು ಬಿಟ್ಟು ಇಲ್ಲದ್ದೆಲ್ಲ ಹಾಕಿ ಶರೀರ ಕೆಡಿಸ್ಕೊಳ್ಳೋದಲ್ಲ. ಆ ಈ ಒಂದು ಗಾಡಿ ನಡೀತಾವ ನೋಡ್ರಿ, ಇವು ಇಂಥ ಗಾಡಿಗಳು, ಅದಕ್ಕೆ ನೀರು ಹಾಕ್ರೆ ಓಡ್ತದನ್ರಿ? ಅದು ನೀರು ಹಾಕ್ರೆ ಓಡ್ತದ? ಓಡಂಗಿಲ್ಲ. ಅದಕ್ಕೆ ಡೀಸೆಲರ್ ಹಾಕ್ಬೇಕು, ಪೆಟ್ರೋಲರ್ ಹಾಕ್ಬೇಕು, ಅದು ಓಡ್ತದೆ. ಮತ್ತು ಅದನ್ನು ಬಿಟ್ಟು ನೀರು ಹಾಕದೇವಂದ್ರೆ ಓಡಂಗಿಲ್ಲ. ಆ ಹಂಗೆ ಈ ಶರೀರಕ್ಕೆ ಹಾಕುವುದೇ ಹಾಕಬೇಕು. ಹಾಕಲಾರ್ದು ಹಾಕ್ತು ಅಂತಂದ್ರೆ ನಡುವೆ ಗೊಟಕ್ಕಂದು ಹೋಗಬೇಕಾಗ್ತದ. ನಡುವು ಗೊಟಕ್ಕಂತೂ ಹೋಯ್ತು ಅಂದ್ರೆ ಹಿಂದಿನ ಪರಿಸ್ಥಿತಿ, ನಿಂದಾದ ಒಂದು ಸಂಸಾರ ಕಟ್ಟಿಕೊಂಡಿದೆ, ಎಂಡ್ರು ಮಕ್ಕಳು ಬದುಕು ಆ ಇವನ್ನೆಲ್ಲ ಮಾಡಿದಿ, ಎಲ್ಲ ನಣ್ಣೀರಾಗ ಬಿಟ್ಟು ಹೋದಂಗೆ ಆಗ್ತದ. ಅಪ್ಪ ಅವ್ರು ಹೆಂಗರ ಬದುಕ್ತಾರ, ನೀನು ಚೆನ್ನಾಗಿ ಬದುಕಬೇಕು. ಭಗವಂತ ಎಷ್ಟು ಆಯುಷ್ಯ ಕೊಟ್ಟಾನ ಅಷ್ಟು ಸರಿಯಾದ ರೀತಿಯಲ್ಲಿ ನೀನು ಬದುಕಿ ಕೃತಾರ್ಥನಾಗಬೇಕು ಅಂತ ವಿಚಾರ ಮಾಡಿಕೊಂಡು ಬಹಳ ಪ್ರೀತಿಯಿಂದ ಈ ಕೂಡಲಕ್ಕೆ ನಾನು ಕೇಳುವುದು, ಸದ್ಭಕ್ತರಿಗೆ ಕೇಳುವುದು ಅಂದ್ರೆ ನೀವು ನಮ್ಮ ಭಕ್ತರು. ನಮ್ಮ ಭಕ್ತರು ಅಂದ್ರೆ ಯಾರೋ ಏನೋ ಅಲ್ಲ, ನೀವೆಲ್ಲ ನನ್ನ ಮಕ್ಕಳು, ನನ್ನ ಮಕ್ಕಳು. ಅದಕ್ಕೆ ನೀವು ಪ್ರತಿಯೊಬ್ಬರು ಚೆನ್ನಾಗಿದ್ರಿ ಅಂದ್ರೆ ನಮಗೂ ಒಂದು ಚೆನ್ನಾಗಿರ್ತದೆ. ಭಗವಂತ ನಮಗೂ ಕೊಟ್ಟು ಕಳಿಸ್ಯಾನ, ಇದು ನಂದು ಜೋಳಿಗೆ ಅಲ್ಲ, ಇದು ನಾನು ತಂದ ಜೋಳಿಗೆ ಅಲ್ಲ. ಶಿವ ನಮ್ಮನ್ನು ಈ ಕೆಲಸ ಮಾಡುವಂತ ಕಳಿಸಿರ್ತಾನೆ. ಸುಮ್ಮನೆ ನಾವು ನೆಪ, ನಾವು ನೆಪ. ಅದಕ್ಕಾಗಿ ಅವ ಕಳಿಸಿರುವಂಥ ಕೆಲಸ ನೀವು ಯಾರ್ಯಾರು ಇದರೊಳಗೆ ಹಾಕ್ತೀರಿ ಅದನ್ನು ಭಗವಂತನಿಗೆ ಸಮರ್ಪಣೆ ಆಗ್ತದೆ. ಸುಮ್ಮನೆ ಮನಸ್ಸು ಮಾಡೋದು, ಮನಸ್ಸು ಮಾಡೋದು, ನೀವು ಮನಸ್ಸು ಮಾಡಿದ್ರೆ ಸಾಕು, ನಮ್ಮ ಜೋಳಿಗೆಗೆ ಬಂದು ಬೀಳುತ್ತದ.
ನಾನು ಬಿಡ್ಬೇಕಂತ ಮಾಡೀನಿ ಅಪ್ಪ ಅಂತಂದ್ರೆ ಸಾಕು, ಅದು ಜೋಳಿಗೆಗೆ ಬರ್ತದೆ. ನಿಮಗೆ ಸುಖ ಸಂತೋಷ ನೆಮ್ಮದಿ ಕೊಡೋದು ಭಗವಂತನ ಆಶೀರ್ವಾದ. ಅದಕ್ಕೆ ಭಗವಂತ ಕೊಟ್ಟೇ ಕೊಡ್ತಾನ. ಆ ನಿಟ್ಟಿನೊಳಗ ತಾವೆಲ್ಲ ಚಟದಿಂದ ಮುಕ್ತರಾಗ್ರಿ. ಅದರ ಜೊತೆಗೆ ಇನ್ನು ಅವ್ವಾಗಳು ಇನ್ನು ಅವ್ವಾಗಳು ನಿಮ್ಮ ಚಟಗಳದಾವ್ರಿ, ನಿಮ್ಮೂನು ಚಟಗಳದಾವ. ನಿಮ್ಮೂನು ಚಟಗಳು ಎಂಥವ್ರು? ಗಂಡಸರು ಮಾಡ್ತಾರೆ, ನಾವೇನು ಮಾಡ್ತೀರಪ್ಪ, ನಮ್ಮ ಇವತ್ತು ಚಟ ಅಂತ ನೀವು ಅನ್ಬೋದು. ಆಗಲೇ ಹೇಳಿದ್ರಲ್ಲ ಅಜ್ಜಾರ್, ಕಟ್ಟಿ ಮ್ಯಾಗ ಕುತ್ಕೊಂಡು ಮನಿ ಕೆಡಿಸೋದು. ಅವ್ರು ಸುಂದರವಾಗಿರುವಂಥ ಬದುಕಿತ್ತು ಅಂದ್ರೆ ಅವ್ರಿಗೊಂದು ಹೇಳಿ ಇವ್ರಿಗೊಂದು ಹೇಳಿ ಚಾಡ ಹೇಳಿ ಆ ಕೆಟ್ಟದ್ದು ಹೇಳಿ ಹಾಳು ಮಾಡುವಂಥದ್ದನ್ನು ಕೂಡ ಕೆಲವು ನಿಮ್ಮನ್ನು ಚಟಗಳಿರ್ತಾವ ಅಂತ ತಾಯ್ದಿರು ಕೂಡ ಆ ಚಟಗಳನ್ನು ನಮ್ಮ ಜೋಳಿಗೆಗೆ ಹಾಕ್ರಿ. ನೀವು ಸುಖದಿಂದ ಇರಬೇಕನ್ನೋದು ನಮ್ಮ ಉದ್ದೇಶ ಅಷ್ಟೇ. ಸುಖದಿಂದ ಇರಬೇಕು, ಆನಂದವಾಗಿರಬೇಕು, ಸಂತೋಷವಾಗಿರಬೇಕು. ಇದು ಯಾವಾಗ ಬರ್ತದೋ ಗೊತ್ತಿಲ್ಲ. ಇರುತ್ತನ ಚೆನ್ನಾಗಿದ್ದುಕೊಂಡು ಭಗವಂತನ ಆಶೀರ್ವಾದ ನೀವು ಪಡೀರಿ. ನಿಮ್ಮೆಲ್ಲರ ಮನಸ್ಸು, ನಿಮ್ಮೆಲ್ಲರ ಬದುಕು ಹಸನಾಗಲಿ, ನಿಮ್ಮ ಮನಸ್ಸು ತಿಳಿಯಾಗಲಿ. ಇವು ಸಣ್ಣ ಊರಿರ್ತಾವ, ಇಂಥ ಸಣ್ಣ ಊರಿನೊಳಗೆ ಯಾವ ಜಗಳ ಜೂಟಿ ಮಾಡಬೇಡ್ರಿ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ನಡೆದುಕೊಂಡು ಹೋಗ್ರಿ ಎನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳುತ್ತಾ, ನಿಮ್ಮೂರಿಗೆ ಬಸವ ಪುರಾಣ, ಅದರ ಜೊತೆಗೆ ನಮ್ಮ ಗಡಿಗೌಡಗಾಂವದ ಸ್ವಾಮಿಗಳು, ಇಷ್ಟೆಲ್ಲ ಸ್ವಾಮಿಗಳು ಬಂದು ನಿಮ್ಮೂರಿಗೆ ಆಶೀರ್ವಾದ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಮತ್ತು ಅಲ್ಲಿ ಖೇಡಗಿ ಒಳಗೆ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು, ತಾವೆಲ್ಲ ಬರಬೇಕು. ಅದು ಭಾಳ ದೊಡ್ಡ ಕಾರ್ಯಕ್ರಮದ. ಆ ಕಾರ್ಯಕ್ರಮದೊಳಗೆ ತಾವು ಭಾಗಿಯಾಗಿ ಅಲ್ಲಿಯ ಅನುಭವವನ್ನು ಕೇಳಿ ಪ್ರಸಾದವನ್ನು ತೋ ಕೇ ತಗೊಂಡು ಕೃತಾರ್ಥರಾಗ್ರಿ.
ಅಂತ ಸದ್ಬುದ್ಧಿ ನಿಮ್ಮೆಲ್ಲರಿಗೆ ಸಿಗಲಿ ಅಂತ ಹೇಳಿ ನನ್ನೆರಡು ಮಾತನ್ನ ಶ್ರೀ ಗುರುಪಾದಕ್ಕೆ ಸಮರ್ಪಣೆ.